ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿಸ್ತಾ ಇದ್ದೀನಿ. ತುಂಬ ಪ್ರಶ್ನೆಗಳು ಬಂದಿತ್ತು, ನನಗೆ ಉತ್ತರ ಕೊಡೋದಕ್ಕೆ ಸಮಯನೇ ಆಗಿರಲಿಲ್ಲ ಸ್ನೇಹಿತರೆ. ಹಾಗೆಯೇ ತುಂಬ ಜನರಲ್ಲಿ ಈ ಥರ ಗೊಂದಲಗಳಿರುತ್ತೆ, ಡೌಟ್ಗಳಿರುತ್ತೆ, ಸಮಸ್ಯೆಗಳಿರುತ್ತೆ, ಹೇಗಪ್ಪ ಮಾಡ್ಕೋಬೇಕು ಅಂತ. ಅಂಥ ಎಲ್ಲ ಸಮಸ್ಯೆಗಳಿಗೆ ಮತ್ತು ನಿಮ್ಮ ಪ್ರಶ್ನೆಗಳಿಗೆ ನಾನು ಈ ವಿಡಿಯೋದಲ್ಲಿ ಉತ್ತರವನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದು ಒಬ್ಬರಿಗೆ ಇಬ್ಬರಿಗೆ ಅಲ್ಲ, ಎಲ್ಲರಿಗೂ ಉಪಯೋಗ ಆಗುತ್ತೆ. ಮೊದಲಿಗೆ ನಾವು ದೇವರ ಮನೆಯನ್ನು ಯಾವತ್ತು ಶುಭ್ರ ಮಾಡ್ಕೋಬೇಕು, ಯಾವತ್ತು ಕ್ಲೀನ್ ಮಾಡ್ಕೋಬೇಕು ಅಂತ ತುಂಬ ಜನಕ್ಕೆ ಅನುಮಾನ ಇರುತ್ತೆ. ಅದರ ಬಗ್ಗೆ ನಾನು ಕ್ಲಿಯರ್ ಮಾಡ್ತೀನಿ. ಹಾಗೆಯೇ ಮತ್ತು ಪ್ರತಿಮೆಗಳು ತುಂಬ ಇರುತ್ತೆ, ಅದನ್ನು ಏನು ಮಾಡಬೇಕು? ಮುಕ್ಕಾಗಿರೋದು ಅಂದರೆ ಸೀಳಿರೋದು, ಒಡೆದು ಹೋಗಿರೋದು, ಈ ಥರ ಪ್ರತಿಮೆಗಳನ್ನು ಇಟ್ಕೋಬೋದಾ, ಫೋಟೋಗಳನ್ನು ಇಟ್ಕೋಬೋದಾ? ಇದಕ್ಕೆ ನಾನು ಉತ್ತರವನ್ನು ಕೊಡ್ತೀನಿ. ಮತ್ತು ಯಾವ ಪದ್ಧತಿಯನ್ನು ಬಳಸಿ ನಾವು ಪೂಜೆಗಳನ್ನು ಮಾಡ್ಕೋಬೇಕು ಅಂತ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮತ್ತು ಟಿಫನ್ ತಿಂದುಬಿಟ್ಟು ನಾವು ಏನಾದರೂ ಹೊಟ್ಟೆಗೆ ತಗೊಂಡು ಪೂಜೆಗಳನ್ನು ಮಾಡ್ಬೋದಾ ಅಂತಲೂ ಸಹ ತುಂಬ ಪ್ರಶ್ನೆಗಳು ನನಗೆ ಬರ್ತಾ ಇರುತ್ತೆ ಹಬ್ಬದ ದಿನಗಳಲ್ಲಿ, ಅದಕ್ಕೂ ಸಹ ಉತ್ತರವನ್ನು ಕೊಡ್ತೀನಿ. ಇನ್ನೊಂದಷ್ಟು ವಿಷಯಗಳು ನನಗೆ ಏನೇನು ತಿಳಿಯುತ್ತೋ ಅದನ್ನೆಲ್ಲ ನಿಮಗೆ ಮಧ್ಯದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಫಸ್ಟಿಂದ ಕೊನೆ ತನಕನೂ ಕಂಟಿನ್ಯೂಸ್ ಆಗಿ ನೋಡಿರಿ. ಯಾಕೆ ಅಂದರೆ ಮಧ್ಯದಲ್ಲಿ ನಾನು ಏನೋ ಹೇಳಿರ್ತೀನಿ, ಅದು ನೀವು ಕೇಳಿಸ್ಕೊಂಡಿರಲ್ಲ, ಅಥವಾ ವಿಡಿಯೋ ಸ್ಕಿಪ್ ಮಾಡ್ತಾ ಮಾಡ್ತಾ ಮುಂದೆ ಹೋದರೆ ನೀವು ಮಧ್ಯದಲ್ಲಿ ಹೇಳಿರುವಂಥ ಕೆಲವೊಂದು ಪಾಯಿಂಟ್ಸು ನೀವು ಕೇಳಿಸ್ಕೊಳ್ಳೋದಿಲ್ಲ, ಹಾಗಾಗಿ ನಿಮಗೆ ಗೊತ್ತಾಗೋದಿಲ್ಲ, ಮತ್ತೆ ಪ್ರಶ್ನೆಯನ್ನು ಕೇಳ್ತೀರ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ದೇನೆ ಕೊನೆ ತನಕನೂ ವಿಡಿಯೋ ನೋಡಿರಿ. ಇನ್ನೊಂದಷ್ಟು ಏನಾದರೂ ಇದರಲ್ಲೂ ನಿಮಗೆ ಡೌಟ್ಸ್ ಬಂತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಳ್ತೀನಂತೆ. ಮೊದಲನೇದಾಗಿ ನಾವು ದೇವರ ಮನೆಯನ್ನು ಯಾವತ್ತು ಶುಭ್ರ ಮಾಡ್ಕೋಬೇಕು, ಯಾವತ್ತು ಕ್ಲೀನ್ ಮಾಡ್ಕೋಬೇಕು ಅಂತ ನಿಮಗೆಲ್ಲ ಗೊಂದಲ ಇರುತ್ತೆ ಅಲ್ವಾ? ಹಬ್ಬದ ದಿನಗಳು ಬಂದಾಗ ಕ್ಲೀನ್ ಮಾಡಬೇಕಾ ಬೇಡವಾ, ಮಂಗಳವಾರ ಶುಕ್ರವಾರ ಬರುತ್ತೆ ಅವಾಗ ಏನು ಮಾಡ್ಕೋಬೇಕು ಅಂತೆಲ್ಲ ಅನುಮಾನಗಳಿರುತ್ತೆ. ಅದಕ್ಕೆ ನಿಮಗೆ ಉತ್ತರ ಕೊಟ್ಬಿಡ್ತೀನಿ. ಮುಖ್ಯವಾಗಿ ದೇವರ ಮನೆಯನ್ನು ಯಾವತ್ತು ಕ್ಲೀನ್ ಮಾಡಬಾರ್ದು ಅಂತಂದರೆ ಮಂಗಳವಾರ ಶುಕ್ರವಾರ ದಿನಗಳಲ್ಲಿ ದೇವರ ಮನೆಯನ್ನು ಕ್ಲೀನ್ ಮಾಡಬಾರ್ದು. ಮನೆಯನ್ನೇ ಕ್ಲೀನ್ ಮಾಡಬಾರ್ದು ಅಂತಾರೆ. ಮಂಗಳವಾರ ಶುಕ್ರವಾರ ಧೂಳು ತೆಗೆಯೋದಾಗಲಿ, ಮತ್ತು ಜೇಡ ಕಟ್ಕೊಂಡಿರೋದು ಅದು ತೆಗೆಯೋದಾಗಲಿ, ಅಥವಾ ದೇವ್ರ ಮನೆಯನ್ನು ತೊಳೆದು ಸ್ವಚ್ಛ ಮಾಡೋದಾಗಲಿ, ಅರಿಶಿನ ಕುಂಕುಮದ ಬಟ್ಲು ಪ್ಯಾಲೆ ಏನಂತೀವಿ ಅದನ್ನು ಸಹ ಅರಿಶಿನ ಕುಂಕುಮ ತೆಗೆದುಬಿಟ್ಟು ತೊಳಿಬಾರ್ದು ಮಂಗಳವಾರ ಶುಕ್ರವಾರ. ಈ ಥರ ಕೆಲವೊಂದು ಪದ್ಧತಿಗಳನ್ನು ನಾವು ಅನುಸರಣೆ ಮಾಡಬೇಕು. ಮತ್ತು ಹುಣ್ಣಿಮೆ ದಿನ ಕ್ಲೀನ್ ಮಾಡಬಾರ್ದು, ಮತ್ತು ಅಮಾವಾಸ್ಯೆ ದಿನವೂ ಸಹ ಕ್ಲೀನನ್ನು ಮಾಡಬಾರ್ದು. ಈ ರೀತಿ ಕೆಲವೊಂದು ನಿಮಗೆ ಗೊತ್ತಾಗುತ್ತಲ್ವ, ವಿಶೇಷ ದಿನಗಳು ನಾವು ಪೂಜೆಗಳನ್ನು ಮಾಡ್ತೀವಿ, ಲಕ್ಷ್ಮೀದೇವಿ ಪೂಜೆ ಮಾಡ್ತೀವಿ. ಹಾಗಾಗಿ ನಾವು ಅವತ್ತು ತೊಳೆದು ಕ್ಲೀನ್ ಮಾಡಿ ಶುಭ್ರ ಮಾಡ್ಕೋಬಾರ್ದು. ಮತ್ತು ದೇವರ ವಿಗ್ರಹಗಳನ್ನು ತೊಳಿಬೋದಾ ಅಂತಂದರೆ ಅವತ್ತಿನ ದಿವಸ ನೀವು ತೊಳ್ಕೊಬೋದು. ಈಗ ದೇವರನ್ನು ತೊಳೆಯದೆ ಪೂಜೆಯನ್ನು ಮಾಡೋದು ಶ್ರೇಷ್ಠ ಅಲ್ಲ. ಹಾಗಾಗಿ ಮಂಗಳವಾರ ಶುಕ್ರವಾರ ದೇವರ ವಿಗ್ರಹಗಳನ್ನು ಇಟ್ಕೊಂಡು ನೀಟಾಗಿ ಸ್ವಚ್ಛವಾದಂಥ ನೀರನ್ನು ಹಾಕಿ ತೊಳೆದು ಒರೆಸಿ ಇಟ್ಟು ಅರಿಶಿನ ಕುಂಕುಮ ಹಚ್ಚಿ ಗಂಧವನ್ನು ಹಚ್ಚಿ ಪೂಜೆ ಮಾಡೋದು ಇದು ತುಂಬ ಶ್ರೇಷ್ಠ. ದೇವರ ಮನೆಯನ್ನೇ ಸ್ವಚ್ಛ ಮಾಡೋದು ಒಳ್ಳೆಯದಲ್ಲ. ಇನ್ನು ಫೋಟೋಗಳನ್ನು ಒರೆಸ್ಕೊಳ್ಳೋದು, ಆಯಾ ವಾರಗಳ ಫೋಟೋಗಳನ್ನು ನೀವು ಒರೆಸ್ತಾ ಬರ್ಬೋದು. ಮತ್ತು ಸೋಮವಾರ ನೀವು ಈಶ್ವರನ ಪೂಜೆ ಮಾಡೋರು ಈಶ್ವರನ ಫೋಟೋನ ಒರೆಸೋದು, ಮಂಗಳವಾರ ಗಣಪತಿ ಫೋಟೋ ಅಥವಾ ವಿಗ್ರಹ, ಈ ರೀತಿಯಾಗಿ ಆಯಾ ವಾರಕ್ಕೆ ತಕ್ಕ ಹಾಗೆ ಬುಧವಾರ ವಿಷ್ಣುವಿನ ಪೂಜೆಯನ್ನು ಮಾಡ್ಕೋಬೋದು, ಗುರುವಾರ ರಾಯರ ಫೋಟೋ ಒರೆಸ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಳೋದು, ಶುಕ್ರವಾರ ಲಕ್ಷ್ಮೀದೇವಿ ಫೋಟೋನ ಮತ್ತು ವೆಂಕಟರಮಣ ಪದ್ಮಾವತಿ ಫೋಟೋ ಇದ್ದರೆ ಒರೆಸ್ಕೊಳ್ಳೋದು, ರಾಮದೇವ್ರ ಫೋಟೋ ಇದ್ದರೆ ಒರೆಸ್ಕೊಳ್ಳೋದು. ಈ ರೀತಿಯಾಗಿ ಗುರುವಾರ ಶುಕ್ರವಾರದ ದಿನ ಪೂಜೆ, ಶನಿವಾರ ಹನುಮಂತ ದೇವರು ಆಂಜನೇಯ ದೇವರ ಫೋಟೋವನ್ನು ಒರೆಸ್ಕೊಳ್ಳೋದು. ಹೀಗೆ ಭಾನುವಾರ ನೀವು ಫ್ರೀ ಇರ್ತೀವಿ ಅಂದರೆ ಅವತ್ತಿನ ದಿವಸ ನೀವು ದೇವ್ರ ಮನೆ ಎಲ್ಲನೂ ಶುದ್ಧಿ ಮಾಡಿಕೊಂಡು ಕ್ಲೀನಾಗಿ ಒರೆಸ್ಕೊಂಡು ಮತ್ತು ಯಥಾ ರೀತಿಯಾಗಿ ದೇವರ ಪೂಜೆಗಳನ್ನು ಶುರು ಮಾಡ್ಕೋಬೋದು. ಪ್ರತಿನಿತ್ಯ ದೇವರ ಫೋಟೋಗಳನ್ನು ಒರೆಸ್ಬೇಕು, ದೇವರ ವಿಗ್ರಹಗಳನ್ನು ತೊಳಿಬೇಕು ಅಂತ ಏನೂ ಇಲ್ಲ. ಯಾಕಂದರೆ ತುಂಬ ಜನ ಬ್ಯುಸಿ ಇರ್ತಾರೆ, ಕೆಲಸಗಳಿಗೆ ಹೋಗ್ತಾ ಇರ್ತಾರೆ. ದಿನನಿತ್ಯ ದೇವ್ರನ್ನ ತೊಳ್ಕೊಂಡು ಒರೆಸ್ಕೊಂಡು ಕೂತ್ಕೊಳ್ಳೋದಕ್ಕೆ ಆಗೋದಿಲ್ಲ. ಫ್ರೀ ಇದ್ದೀವಿ, ನಾವು ಮಾಡ್ಕೊತೀವಿ, ಸ್ವಲ್ಪನೇ ಸ್ವಲ್ಪ ದೇವರುಗಳಿದ್ದಾರೆ ನಮ್ಮ ಮನೆಯಲ್ಲಿ, ಕೆಲವೊಂದಷ್ಟು ವಿಗ್ರಹಗಳಿದೆ ಅಂತ ಹೇಳೋರು ದಿನನಿತ್ಯವಾಗಿ ಸ್ವಚ್ಛ ಮಾಡ್ಬೋದು, ತೊಂದರೆ ಇಲ್ಲ. ತುಂಬ ವಿಗ್ರಹಗಳನ್ನು ಇಟ್ಕೊಂಡಿದ್ದೀವಿ ಅಥವಾ ನಮಗೆ ಬಿಡುವಿರೋದಿಲ್ಲ ಅಂತ ಹೇಳೋರು ದಿನನಿತ್ಯವಾಗಿ ಪ್ರತಿಮೆಗಳನ್ನು ತೊಳಿಬೇಕು ಅಂತ ಏನೂ ಇಲ್ಲ, ಆಯಿತಾ? ನಿಮ್ಮ ಅನುಕೂಲ ನೋಡಿಕೊಂಡು ಯಾವ ದಿನ ನೀವು ಫ್ರೀ ಇರ್ತೀರೋ ಆ ದಿನ ತೊಳ್ಕೊಂಡು ಇಟ್ಕೋಬೋದು. ವಾರಕ್ಕೆ ಒಮ್ಮೆ, ಎರಡು ಸಲ, ಮೂರು ಸಲ ನೀವು ಕ್ಲೀನನ್ನು ಮಾಡ್ಕೋಬೋದು. ಮತ್ತು ಹಿಂದಿನ ದಿನದ ಹೂವು ನಿರ್ಮಾಲ್ಯ ಏನಂತೀವಿ ಅದನ್ನು ಮಾತ್ರ ಪ್ರತಿನಿತ್ಯ ತೆಗಿಬೇಕು. ಹಾಗೆ ಇರಲಿ ಬಿಡು, ಹೂವು ಚೆನ್ನಾಗಿದೆ, ಇನ್ನೂ ಬಾಡಿಲ್ಲ, ಹಾಗೇ ಇರಲಿ ದೇವ್ರ ಮೇಲೆ ಅಂತ ದಯವಿಟ್ಟು ಬಿಡಬೇಡ್ರಿ. ಒಂದು ದಿನ ಇಟ್ಟ ಮೇಲೆ ಮಾರನೇ ದಿವಸ ಆ ಹೂವು ನಿರ್ಮಾಲ್ಯ ಆಗುತ್ತೆ. ದೇವರ ಫೋಟೋ ಮೇಲಾಗಲಿ ವಿಗ್ರಹಗಳ ಮೇಲಾಗಲಿ ಬಾಡಿದಂಥ ಹೂವು, ಹಿಂದಿನ ದಿನದ ಹೂವು ಇಡಬಾರ್ದು. ಇದು ಮಹಾಪಾಪ ಅಂತ ಹೇಳ್ತಾರೆ. ಹಾಗಾಗಿ ನಿರ್ಮಾಲ್ಯವನ್ನು ಮಾತ್ರ ದಿನನಿತ್ಯವಾಗಿ ಸ್ವಚ್ಛ ಮಾಡಬೇಕು. ದಿನನಿತ್ಯ ಹೂವು ತೆಗಿಬೇಕು. ಗೆಜ್ಜೆ ವಸ್ತ್ರ ಇರಿಸಿದ್ರೆ ಗೆಜ್ಜೆ ವಸ್ತ್ರ ತೆಗಿಬೇಕು. ನಾವು ಇವತ್ತು ಉಟ್ಕೊಂಡಂಥ ಬಟ್ಟೆ ನಾಳೆನೂ ಉಟ್ಕೊತೀವ? ಇಲ್ಲ ಅಲ್ವಾ? ಹಾಗಾಗಿ ಗೆಜ್ಜೆ ವಸ್ತ್ರನೂ ತೆಗಿಬೇಕು. ತುಂಬ ಜನ ಕೇಳ್ತಾ ಇರ್ತೀರ, ಗೆಜ್ಜೆ ವಸ್ತ್ರ ತೆಗಿಬೇಕಾ ಇವತ್ತೇರಿಸಿದ್ದು ಅಂತ. ಕೆಲವೊಂದು ವಿಶೇಷ ಪೂಜೆಗಳನ್ನು ನಾವು ಮಾಡಿ ಫೋಟೋ ಕದಲಿಸದೆ ಇಟ್ಟು ನವರಾತ್ರಿಯಲ್ಲಾಗಲಿ ಯಾವಾಗಾದರೂ ನಾವು ಏನಾದರೂ ಅಂದ್ಕೊಂಡು ನಲವತ್ತೆಂಟು ದಿನ, ಇಪ್ಪತ್ತೊಂದು ದಿನ ಈ ಥರ ವೆಂಕಟರಮಣನ ಪೂಜೆಯನ್ನು ಮಾಡ್ತಾ ಇರ್ತೀವಿ. ಹಾಗೆ ಮಾಡುವಾಗ ಮಾತ್ರ ಕೆಲವೊಂದು ಸಲ ಹೇಳ್ತೀವಿ ಗೆಜ್ಜೆ ವಸ್ತ್ರ ಹಾಗೇ ಇರಲಿ, ಅದರ ಮೇಲೇ ಏರಿಸ್ತಾ ಹೋಗಬೇಕು ಅಂತ. ಆ ರೀತಿ ಮಾಡುವಂಥ ಪದ್ಧತಿಗಳು ಬೇರೆ ಇರುತ್ತೆ. ನಾವು ದಿನನಿತ್ಯ ಪೂಜೆ ಮಾಡುವಾಗ ಹೂವು ಮತ್ತು ಗೆಜ್ಜೆ ವಸ್ತ್ರವನ್ನು ತೆಗೆದುಬಿಡಬೇಕು, ಅದು ನಿರ್ಮಾಲ್ಯ ಅಂತ ಅನಿಸ್ಕೊಳ್ಳುತ್ತೆ. ಮತ್ತು ಹಿಂದಿನ ದಿನದ ದೀಪದ ಬತ್ತಿಯನ್ನು ಸಹ ತೆಗಿಬೇಕು, ದೀಪವನ್ನು ಸ್ವಚ್ಛ ಮಾಡಬೇಕು, ಮತ್ತು ಒರೆಸಿ ಬೇರೆ ಬತ್ತಿಯನ್ನು ಹಾಕಿ ಹಚ್ಚಬೇಕು, ಆಯಿತಾ? ಹಾಗಾಗಿ ನೀವು ಎರಡು ಜೊತೆ ಸಮಯಗಳನ್ನು ಮಾಡಿಕೊಳ್ಳ್ರಿ. ಹಿತ್ತಾಳೆದಾಗಿರಲಿ ಅಥವಾ ಬೆಳ್ಳಿಯದಾಗಿರಲಿ, ನಿಮ್ಮ ಅನುಕೂಲ ಯಾವುದಾದ್ರೂ ಆಗಿರಲಿ, ಎರಡು ಜೊತೆ ಮಾಡಿ ಇಟ್ಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ. ಬೆಳಗ್ಗೆ ಅದನ್ನು ತೆಗೆದು ಪಕ್ಕಕ್ಕೆ ಇಟ್ಬಿಟ್ಟು ನಿಮಗೆ ಯಾವುದು ಹೊಸ ತೊಳೆದು ಇಟ್ಟಿರ್ತೀರೋ ಒರೆಸಿ, ಅದಕ್ಕೆ ನೀವು ಮತ್ತೆ ಬತ್ತಿಗಳನ್ನು ಹಾಕಿ ಎರಡು ಅಥವಾ ಐದು ಬತ್ತಿಯನ್ನು ಹಾಕ್ಬೋದು ದೀಪಕ್ಕೆ. ಎಳೆ ಬತ್ತಿ ಅಂತೀವಲ್ವ, ಅದು ಹಾಕಿ ಸ್ವಚ್ಛವಾದ ಎಣ್ಣೆಯನ್ನು ಹಾಕಿ ಸ್ವಚ್ಛವಾದ ದೀಪವನ್ನೇ ದಿನನಿತ್ಯ ದೇವರಿಗೆ ಹಚ್ಚಬೇಕು, ಆಯಿತಾ? ಹಿಂದಿನ ದಿನದ್ದು ದೀಪ ಯಾವುದೇ ಕಾರಣಕ್ಕೂ ಹಚ್ಚಬಾರ್ದು. ಬತ್ತಿನೂ ಅಷ್ಟೇ ದೊಡ್ಡದಾಗಿರುತ್ತೆ, ಅದು ಯಾಕೆ ವೇಸ್ಟ್ ಮಾಡಬೇಕು ಅನ್ನುವಂಥ ಮನಸ್ಸು ಬೇಡ ನಿಮಗೆ. ಅದು ನಿರ್ಮಾಲ್ಯ ಆದಮೇಲೆ ಆಗೋಯ್ತು, ಅದನ್ನು ತೆಗೆದೇ ಬಿಡಬೇಕು. ಅದು ಯಾವತ್ತೂ ನಾವು ಅದೇ ಬತ್ತಿಯಿಂದ ಮಾರನೇ ದಿವಸ ದೀಪವನ್ನು ಹಚ್ಚಬಾರ್ದು. ಮತ್ತು ಆ ಬತ್ತಿ ಹೂವು ಇದನ್ನೆಲ್ಲ ಏನು ಮಾಡಬೇಕು ಅಂತ ತುಂಬ ಜನ ಕೇಳ್ತಾಯಿದ್ರಿ. ಒಂದು ಕವರು ಅಥವಾ ಪುಟ್ಟಿ, ಒಂದು ಏನಾದರೂ ಪ್ಲಾಸ್ಟಿಕ್ ಬುಟ್ಟಿ ಆ ಥರದ್ದು ಏನಾದರೂ ಮಾಡಿ ಇಟ್ಕೊಳ್ರಿ. ಅದರಲ್ಲಿ ನೀವು ದಿನನಿತ್ಯ ನಿರ್ಮಾಲ್ಯ, ದೇವರಿಗೆ ಏರಿಸಿರುವಂಥ ದೀಪದ ಬತ್ತಿ ಅದು ಎಲ್ಲನೂ ಅದರಲ್ಲೇ ಹಾಕಿ ಇಟ್ಕೊಂಡಿರಿ. ನಿಮಗೆ ಸಾಧ್ಯವಾಯಿತು ಎಲ್ಲಾದರೂ ಕೆರೆ ಹರಿತಾ ಇದೆ, ಹಳ್ಳದ ಥರ ಇದೆ ಅಂದರೆ ಅದರಲ್ಲಿ ತೊಗೊಂಡು ಹೋಗಿ ಹಾಕಿರಿ, ಅದು ಹರ್ಕೊಂಡು ಹೋಗ್ಬಿಡುತ್ತೆ. ಇಲ್ಲ ಅಂತಂದರೆ ಮನೆಯಲ್ಲಿ ನೀವು ಗಿಡಗಳನ್ನು ಹಾಕಿ ಪಾಟ್ಗಳು ಜಾಗ ಇತ್ತು, ಮಣ್ಣು ಜಾಗ ಇದೆ, ತುಂಬ ಬಯಲಿದೆ ಅಂತಂದರೆ ಅಲ್ಲಿ ನೀವು ಗಿಡಗಳಲ್ಲೂ ಸಹ ನಿರ್ಮಾಲ್ಯವನ್ನು ಹಾಕ್ಬೋದು. ಅದು ಸಹ ಗೊಬ್ಬರ ಆಗಿ ಗಿಡ ಬೆಳೆಯೋದಕ್ಕೆ ಸಹಾಯ ಆಗುತ್ತೆ. ಇಲ್ಲ ಅಂತಂದರೆ ಮಣ್ಣನ್ನು ತೆಗೆದು ಮಣ್ಣೊಳಗೆ ಭೂಮಿಯೊಳಗೆ ಹಾಕಿ ಎಲ್ಲ ನಿರ್ಮಾಲ್ಯವನ್ನು ಮಣ್ಣನ್ನು ಮುಚ್ಬೋದು. ಈ ರೀತಿಯಾಗಿ ನಿಮ್ಮ ಅನುಕೂಲ. ಇಲ್ಲ ಯಾರು ತುಳಿದೇ ಇರೋ ಜಾಗದಲ್ಲಿ, ಬೆಟ್ಟದಲ್ಲಿ, ಗುಡ್ಡಗಳಲ್ಲಿ ಅಲ್ಲಿ ತೊಗೊಂಡು ಹೋಗಿ ಸಹ ನೀವು ನಿರ್ಮಾಲ್ಯವನ್ನು ಒಂದು ಕಡೆ ಹಾಕ್ಬೋದು. ಯಾರು ತುಳಿಯೋದಿಲ್ಲ, ಅದಲ್ಲೇ ಒಣಗಿ ಮಣ್ಣಿನಲ್ಲಿ ಸೇರಿಬಿಡುತ್ತೆ. ಈ ರೀತಿಯಾಗಿ ಮಾಡಿಕೊಳ್ಳ್ರಿ. ಯಾವುದೇ ಕಾರಣಕ್ಕೂ ಮನೆ ಮುಂದೆ ಬರ್ತಕ್ಕಂಥ ಕಸದ ಗಾಡಿಗಳಿಗೆ ನಿರ್ಮಾಲ್ಯವನ್ನು ಹಾಕಬೇಡ್ರಿ. ಅಥವಾ ಎಲ್ಲೋ ಸೈಟ್ ಇದೆ, ಖಾಲಿ ಸೈಟು, ಅಲ್ಲಿ ಸಹ ಹಾಕಬೇಡ್ರಿ. ಯಾಕಂದರೆ ಏನೇನೋ ಹಾಕ್ತಾ ಇರ್ತಾರೆ ಗಲೀಜೆಲ್ಲನೂ. ದಯವಿಟ್ಟು ನಿರ್ಮಾಲ್ಯವನ್ನು ಎಲ್ಲಂದರಲ್ಲಿ ಹಾಕಿ ಪಾಪಕ್ಕೆ ಗುರಿ ಆಗಬೇಡ್ರಿ. ಕಸದ ಗಾಡಿಗಳಿಗೆ ಸಹ ಹಾಕಬಾರ್ದು. ನಿರ್ಮಾಲ್ಯ ಯಾವತ್ತೂ ಭಗವಂತನಿಗೆ ಏರಿಸಿದ ನಿರ್ಮಾಲ್ಯ ತುಂಬ ಶ್ರೇಷ್ಠವಾದದ್ದು. ಅದನ್ನು ನಾವು ಅದಕ್ಕೆ ಯಾವ ದಿನ ಬೆಳಗ್ಗೆ ನಾವು ನಿರ್ಮಾಲ್ಯ ತೆಗಿತೀವೋ, ಅಂದರೆ ದೇವರ ಹೂವನ್ನು ತೆಗಿತೀವೋ, ಅದನ್ನು ಕಣ್ಣಿಗೆ ಒತ್ಕೊಂಡು ಮೂಸು ನೋಡಿಬಿಟ್ಟು, ಅಂದರೆ ವಾಸನೆಯನ್ನು ತಗೊಂಡು ತಲೆಯಲ್ಲಿ ಮುಡ್ಕೊಂಡು ಆಮೇಲೆ ತೆಗೆದು ಆಚೆ ಕಡೆ ಹಾಕಬೇಕು. ಅಂದರೆ ಯಾವುದಾದ್ರೂ ಜಾಗದಲ್ಲಿ ಹಾಕಬೇಕೇ ವಿನಃ ಹಾಗೆ ನಿರ್ಮಾಲ್ಯವನ್ನು ತೆಗೆದಿಡಬಾರ್ದು ಅಂತಾರೆ. ಭಗವಂತನಿಗೆ ಏರಿಸಿರುವಂಥ ಹೂವು ಅದನ್ನು ನಾವು ಆಘ್ರಾಣ ಮಾಡಬೇಕು, ಅಂದರೆ ಮೂಗಿನಿಂದ ಅದರ ಪರಿಮಳವನ್ನು ತಗೋಬೇಕು. ಮತ್ತು ಹೂವು ಚೆನ್ನಾಗಿದೆ ನೆನ್ನೆ ಏರಿಸಿರೋದು ಅಂದರೆ ಅದನ್ನು ತೆಗೆದುಬಿಟ್ಟು ಕಣ್ಣಿಗೆ ಒತ್ಕೊಂಡು ಮೂಗಿನಿಂದ ವಾಸನೆ ಪರಿಮಳವನ್ನು ತಗೊಂಡು ಅದನ್ನು ನೀವು ಮುಡ್ಕೋಬೋದು, ಆಯಿತಾ? ಆ ಹೂವನ್ನು ನೀವು ದೇವರ ನಿರ್ಮಾಲ್ಯ ಮುಡ್ಕೊಳ್ಳೋದೇ ತುಂಬ ಶ್ರೇಷ್ಠ. ದೇವರಿಗೆ ಏರಿಸಲಾರ್ದಂಥ ಹೂವನ್ನು ಯಾವತ್ತೂ ಮುಡಿಬಾರ್ದು ಅಂತಾರೆ ಮುತ್ತೈದೆಯರು. ದೇವರಿಗೆ ಏರಿಸಿ ಸಮರ್ಪಣೆಯನ್ನು ಮಾಡಿದ್ದನ್ನೇ ಮುಡಿಬೇಕು ಅಂತ. ಲಕ್ಷ್ಮೀದೇವಿನೂ ಹಾಗೇನೆ ದೇವರಿಗೆ ಏರಿಸಿದಂಥ ನಿರ್ಮಾಲ್ಯವನ್ನೇ ತಾನು ಮುಡಿತಾಳಂತೆ ದಿನನಿತ್ಯ. ನಾವು ಲಕ್ಷ್ಮೀ ಶೋಭಾನದಲ್ಲಿ ಕೇಳ್ತೀವಲ್ವ, ಹಾಗಾಗಿ ದೇವರಿಗೆ ಏರಿಸಿದಂಥ ನಿರ್ಮಾಲ್ಯವನ್ನೇ ನಾವು ಮುಡ್ಕೋಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ಈ ರೀತಿಯಾಗಿ ನೀವು ದಿನನಿತ್ಯ ದೇವರ ಮನೆಯನ್ನು ಸ್ವಚ್ಛ ಮಾಡಿಕೊಳ್ಳ್ರಿ. ಆ ಹೂವೆಲ್ಲ ತೆಗೆದುಬಿಟ್ಟು ನೀಟಾಗಿ ಎಲ್ಲೆಲ್ಲಿ ಏನೇನಿದೆಯೋ ಅದೆಲ್ಲ ನೀಟಾಗಿ ಕೈಯಿಂದ ಅಥವಾ ಒಂದು ಬಟ್ಟೆಯ ಸಹಾಯದಿಂದ ಎಲ್ಲವನ್ನು ತೆಕ್ಕೊಂಡು ರಂಗೋಲಿಯನ್ನು ಸಹ ಕದಲಿಸಿ ಎಲ್ಲವನ್ನು ತೆಗೆದು ನೀರು ಹಾಕಿ ಸ್ವಚ್ಛವಾದ ನೀರು ಚೆನ್ನಾಗಿ ಒರೆಸ್ಕೊಂಡು ಮತ್ತು ರಂಗೋಲಿಯನ್ನು ಹಾಕಿ ದೀಪಗಳನ್ನು ಹಚ್ಚಿಟ್ಟು ದಿನನಿತ್ಯ ನೀವು ಹೂವನ್ನು ಏರಿಸಿ ಪೂಜೆಯನ್ನು ಮಾಡ್ಕೋಬೋದು. ಇದಿಷ್ಟು ದಿನನಿತ್ಯ ಸಿಂಪಲ್ ಪೂಜೆ, ಇಷ್ಟೇ ಮಾಡ್ಕೊಳ್ರಿ. ಸ್ಪೆಷಲ್ಲಾಗಿ ನೀವು ಪೂಜೆ ಮಾಡುವಾಗ ಎಲ್ಲ ವಿಗ್ರಹಗಳನ್ನು ತೆಗೆದು ಒಂದು ಬಟ್ಲಲ್ಲಿ ಅಥವಾ ತಟ್ಟೆಯಲ್ಲಿ ಇಟ್ಕೊಂಡು ಸ್ವಚ್ಛವಾಗಿ ಅದು ನೀರು ಹಾಕಿ ಅಭಿಷೇಕವನ್ನು ಮಾಡಿ ತೊಳೆದು ಒರೆಸಿ ಒಂದು ಬಟ್ಟೆಯಿಂದ, ಮತ್ತು ಅಲ್ಲೆಲ್ಲ ನೀವು ಎಲ್ಲಿ ದೇವ್ರನ್ನ ಕೂಡಿಸ್ತೀರೋ ಆ ಪೀಠವನ್ನೆಲ್ಲ ಒರೆಸ್ಕೊಂಡು ರಂಗೋಲಿಯನ್ನು ಹಾಕಿ ಸ್ವಚ್ಛವಾಗಿ ಇಟ್ಕೊಂಡು ಪೂಜೆಯನ್ನು ಮಾಡ್ಕೊಳ್ರಿ. ಈ ರೀತಿ ಸ್ಪೆಷಲ್ಲಾಗಿ ನೀವು ಶುಕ್ರವಾರ, ಮಂಗಳವಾರ, ಇನ್ಯಾವತ್ತಾದರೂ ಹುಣ್ಣಿಮೆ, ಇನ್ನೇನಾದರೂ ವಿಶೇಷ ಪೂಜೆಗಳನ್ನು ಮಾಡಿದಾಗ, ಹಬ್ಬಗಳನ್ನು ನಾವು ಆಚರಣೆ ಮಾಡಿದಾಗ ಈ ರೀತಿಯಾಗಿ ಮಾಡ್ಕೋಬೋದು. ದಿನನಿತ್ಯವಾಗಿ ಫೋಟೋವನ್ನು ಒರೆಸುವ ಅವಶ್ಯಕತೆ ಇಲ್ಲ. ಆಯಾ ವಾರ ನೋಡಿಕೊಂಡು ನೀವು ಆ ದೇವರ ಫೋಟೋಗಳನ್ನು ಒರೆಸ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಫೋಟೋಗಳನ್ನು ಮನೆಯಲ್ಲಿ ಇಟ್ಕೋಬೇಡ್ರಿ, ತುಂಬಷ್ಟು ವಿಗ್ರಹಗಳನ್ನು ಇಟ್ಕೋಬೇಡ್ರಿ. ನಾನು ಪ್ರತಿ ಬಾರಿ ಹೇಳ್ತೀನಿ, ಎಲ್ಲಿ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಒಂದು ಫೋಟೋ ತರೋದು, ಒಂದು ವಿಗ್ರಹ ತರೋದು, ಯಾವ ಊರಿಗೆ ಹೋದರೆ ಅಲ್ಲಿ ಒಂದು ಫೋಟೋ ತೊಗೊಳ್ಳೋದು, ಈ ಥರ ಊರು ಹೋದಲ್ಲಿ ಹೋದಲ್ಲೆಲ್ಲ ನೀವು ಫೋಟೋ ವಿಗ್ರಹಗಳನ್ನು ತಂದರೆ ಎಷ್ಟು ಅಂತ ಇಟ್ಕೊತೀರಾ? ಸುಮ್ಮನೆ ನಾವು ತಂದು ತಂದು ಇಟ್ಕೊಳ್ಳೋದಲ್ಲ ವಿಗ್ರಹಗಳನ್ನು. ಅದಕ್ಕೆ ಅಭಿಷೇಕಗಳಾಗಬೇಕು, ದಿನನಿತ್ಯ ನೈವೇದ್ಯ ಆಗಬೇಕು. ಹಾಗೆ ಸುಮ್ಮನೆ ತರೋದು, ಮನೆಯಲ್ಲಿ ಒಂದು ಕಡೆ ಇಟ್ಟುಬಿಡೋದು ಮಾಡಬಾರ್ದು. ಒಂದು ನಮ್ಮ ಹೆಬ್ಬೆಟ್ಟಿನ ಉದ್ದಕ್ಕಿಂತ ಜಾಸ್ತಿ ಉದ್ದ ಇರಬಾರ್ದು ವಿಗ್ರಹಗಳು. ನಮ್ಮ ಹೆಬ್ಬೆಟ್ಟು ಎಷ್ಟಿರುತ್ತೋ ಅಷ್ಟೇ ಉದ್ದ ಇರಬೇಕು ವಿಗ್ರಹಗಳು ಮನೆಯಲ್ಲಿಡೋದು. ದೇವಸ್ಥಾನಗಳಲ್ಲಿ ಇಡೋದು ದೊಡ್ಡ ದೊಡ್ಡದಾಗಿ ಇರ್ಬೋದು. ದೀಪಗಳು ಅಷ್ಟೇ, ತುಂಬ ದೊಡ್ಡ ದೊಡ್ಡ ದೀಪಗಳನ್ನು ಮನೆಯಲ್ಲಿ ಇಡಬಾರ್ದು, ದೇವಸ್ಥಾನಕ್ಕೆ ಮಾತ್ರ ಸೀಮಿತ. ಹಾಗೆ ತುಂಬ ವಿಗ್ರಹಗಳನ್ನು ತೊಗೊಂಡು ಇಟ್ಕೋಬೇಡ್ರಿ. ನಿಮ್ಗೆ ಎಷ್ಟು ಬೇಕಾಗುತ್ತೋ ಗಣಪತಿ, ಲಕ್ಷ್ಮೀದೇವಿ, ನಾರಾಯಣ ಈ ರೀತಿಯಾಗಿ ಕೆಲವಷ್ಟು ಮಾತ್ರ ನಾವು ವಿಗ್ರಹಗಳನ್ನು ಇಟ್ಕೊಂಡು ಮನಸ್ಸಿನಲ್ಲಿ ಚಿಂತನೆಯನ್ನು ಮಾಡಿ ನೀವು ಪೂಜೆಯನ್ನು ಮಾಡಿಕೊಳ್ಳ್ರಿ ವಿನಃ ತುಂಬಷ್ಟು ವಿಗ್ರಹಗಳನ್ನು ನೀವು ನಮ್ಮ ಮನೆಯಲ್ಲಿ ನೋಡ್ತಾ ಇರ್ತೀರ. ಒಂದೇ ಒಂದು ಗೌರಿ ಪೆಟ್ಟಿಗೆ ಅಷ್ಟೇ ನಾನು ಕೆಳಗಡೆ ಇಟ್ಕೊಂಡಿರ್ತೀನಿ. ಕೆಲವೊಂದಷ್ಟು ಫೋಟೋಗಳು ಮನೆ ದೇವ್ರದ್ದು ಮುಖ್ಯವಾಗಿ ಇಟ್ಕೊಳ್ರಿ. ಕುಲದೇವಿ, ಮನೆ ದೇವಿ, ಮನೆ ದೇವರು ಈ ಥರ ಒಂದು ಫೋಟೋ ಮಾತ್ರ ಮುಖ್ಯವಾಗಿ ಇಟ್ಕೊಳ್ರಿ. ಮಿಕ್ಕಿದ್ದ ಫೋಟೋಗಳು ನಿಮ್ಗೆ ಯಾವುದು ದೇವರು ಮುಖ್ಯನೋ, ಲಕ್ಷ್ಮೀನಾರಾಯಣ ಈ ರೀತಿಯಾಗಿ ವೆಂಕಟರಮಣನ ಫೋಟೋ, ರಾಮದೇವ್ರ ಫೋಟೋ, ಹೀಗೆ ಮುಖ್ಯವಾಗಿ ಬೇಕಾದಂಥ ದೇವರ ಫೋಟೋಗಳನ್ನು ಇಟ್ಕೊಂಡು ಪೂಜೆಯನ್ನು ಮಾಡಿಕೊಳ್ಳ್ರಿ. ಇನ್ನು ತುಂಬ ಪ್ರತಿಮೆಗಳು ಫೋಟೋಗಳನ್ನು ಇಟ್ಕೊಂಡ್ಬಿಟ್ರೆ ತುಂಬ ಹಳೇದಾಗ್ಬಿಡುತ್ತೆ, ಮನೆಗಳಲ್ಲಿ ಪೂಜೆ ಮಾಡ್ತಾ ಇರಲ್ಲ, ಅದನ್ನು ಏನು ಮಾಡಬೇಕು ಅನ್ನೋಂಥ ಪ್ರಶ್ನೆ ಬಂದುಬಿಡುತ್ತೆ ತುಂಬ ಜನಕ್ಕೆ. ತುಂಬ ಕಡೆ ನಾವು ನೋಡ್ತಾ ಇರ್ತೀವಿ, ಫೋಟೋಗಳನ್ನು ಎಲ್ಲೆಲ್ಲೋ ರೋಡ್ ಸೈಡಲ್ಲಿ ಫುಟ್ಪಾತ್ ಮೇಲೆ ದೇವ್ರ ಫೋಟೋಗಳನ್ನು ಇಟ್ಟು ಹೋಗ್ಬಿಡ್ತಾರೆ ಮರದ ಕೆಳಗಡೆ. ಹಾಗೆ ದಯವಿಟ್ಟು ಫೋಟೋಗಳನ್ನು ತೊಗೋಬೇಡ್ರಿ, ಎಲ್ಲೆಲ್ಲೋ ಇಟ್ಟು ಪಾಪಕ್ಕೆ ಗುರಿ ಆಗಬೇಡ್ರಿ. ಈಗ ಕೆಲವೊಂದು ಫೋಟೋಗಳನ್ನು ನಾವು ನೋಡ್ತಾ ಇರ್ತೀವಿ, ಒಂದು ಮರದ ಕೆಳಗಡೆ ಇಟ್ಟು ಹೋಗ್ಬಿಡ್ತಾರೆ, ಮನೇಲಿ ಪೂಜೆ ಮಾಡಲ್ಲ ಅಂತ. ಹಾಗೆ ಯಾವತ್ತೂ ಮಾಡಬಾರ್ದು. ಹಾಗೇನಾದರೂ ಇತ್ತು ಅಂದರೆ ಆ ಗ್ಲಾಸನ್ನು ತೆಗೆದುಬಿಟ್ಟು, ಇಲ್ಲ ನಾವು ಕೆಲವೊಂದು ಫೋಟೋಗಳನ್ನು ನಾವು ಬಳಸೋದೇ ಇಲ್ಲ, ತುಂಬ ವರ್ಷಗಳಿಂದ ಮನೆಯಲ್ಲಿದೆ, ಪುಸ್ತಕಗಳಿದೆ ದೇವ್ರದ್ದು, ಏನು ಮಾಡಬೇಕು ಅಂತ ತುಂಬ ಜನಕ್ಕೆ ಸಮಸ್ಯೆ ಇರುತ್ತೆ. ಹಳೆಯ ಪ್ರತಿಮೆಗಳು ಅದು ಮುಕ್ಕಾಗಿರುತ್ತೆ, ಅಂದರೆ ಮುರಿದು ಹೋಗಿರುತ್ತೆ, ಮತ್ತು ಇನ್ನೇನೋ ಆಗಿರುತ್ತೆ, ಭಿನ್ನ ಆಗಿರುತ್ತೆ, ಅಂಥ ವಿಗ್ರಹಗಳನ್ನು ಪೂಜೆ ಮಾಡಬಾರ್ದು. ಸೀಳಿರೋ ಫೋಟೋಗಳು, ಹರಿದೋಗಿರೋ ಫೋಟೋಗಳನ್ನು ಇಟ್ಕೊಂಡು ದೇವ್ರ ಫೋಟೋಗಳು ಪೂಜೆ ಮಾಡಬಾರ್ದು. ಅಂಥ ಸಮಯದಲ್ಲಿ ಏನು ಮಾಡ್ಬೋದು ಅಂತಂದರೆ, ಆ ಫೋಟೋಗಳನ್ನು ಫ್ರೇಮೆಲ್ಲ ತೆಗೆದ್ಬಿಟ್ಟು ಆ ಫೋಟೋ ತೆಗೆದು ಒಂದು ಬಕೆಟಲ್ಲಿ ನೀರು ಹಾಕಿಬಿಟ್ಟು ಆ ನೀರಿನಲ್ಲಿ ಆ ಫೋಟೋಗಳನ್ನು ಇಟ್ಬಿಡ್ರಿ. ಅಕಸ್ಮಾತ್ ತುಂಬ ಹಳೆಯ ಫೋಟೋ ಪೇಪರ್ದೇ ಇದೆ, ಅದು ಕರಗುತ್ತೆ ಅಂತಂದರೆ ಅದನ್ನು ನೀಟಾಗಿ ನೀರಿನಲ್ಲಿ ಕರಗಿಸಿ ಎಲ್ಲಾದರೂ ಬಯಲು ಜಾಗ ಇರುತ್ತಲ್ಲ, ತುಳಿದೇ ಇರುವಂಥ ಜಾಗ, ಅಥವಾ ನಿಮ್ಮ ಮನೆಯಲ್ಲೇ ಕಾಂಪೌಂಡಲ್ಲೇ ಸ್ವಲ್ಪ ಮಣ್ಣಿದೆ, ಅಲ್ಲಿ ಯಾರೂ ತುಳಿಯೋದಿಲ್ಲ ಅಥವಾ ಅಲ್ಲೇನೋ ಗಿಡ ಇಲ್ಲ ಅಂತಂದರೆ ಹಾಕಿರಿ. ಗಿಡಗಳಿಗೂ ಸಹ ನಾವು ಕಲರ್ ಪೇಪರ್ ಪೇ ಆ ಥರದ್ದು ಪೇ ಪೇಪರ್ಗಳನ್ನು ಹಾಕಬಾರ್ದು, ಅದು ಗಿಡ ಬೆಳೆಯೋದಿಲ್ಲ. ಹಾಗಾಗಿ ಎಲ್ಲಾದರೂ ಜಾಗ ಇದೆ ಅಥವಾ ಒಂದು ಗುಂಡಿ ತೋಡಿಬಿಟ್ಟು ಅಲ್ಲಿ ಹಾಕಿಬಿಟ್ಟು ಆ ಮಣ್ಣಿನ ನೀರನ್ನು, ಪೇಪರ್ ನೀರನ್ನು ಮುಚ್ಚಿಬಿಡ್ರಿ. ಈ ಥರ ನೀವು ಮಾಡಿಕೊಳ್ಳ್ರಿ. ಇನ್ನು ವಿಗ್ರಹಗಳಿದೆ, ಅದು ಮುಕ್ಕಾಗಿದೆ ಅಂದರೆ ಅದನ್ನು ಯಾವುದಾದ್ರೂ ಒಂದು ಅಂಗಡಿಗೆ ತೊಗೊಂಡು ಹೋಗಿ ಆ ವಿಗ್ರಹಗಳನ್ನು ಕೊಟ್ಟುಬಿಟ್ಟು ಅವರು ಮತ್ತೆ ಅದನ್ನು ಕರಗಿಸಿ ಮತ್ತೆ ವಿಗ್ರಹಗಳನ್ನು ಮಾಡ್ಕೊತಾರೆ. ಬೆಳ್ಳಿದೇ ಆಗಿರಲಿ ಕಂಚಿಂದೇ ಆಗಿರಲಿ, ಅದನ್ನು ಕೊಟ್ಟುಬಿಟ್ಟು ನೀವು ಬೇರೆ ವಿಗ್ರಹಗಳನ್ನು ತೊಗೋಬೋದು. ಈ ರೀತಿಯಾಗಿ ಮಾಡಿಕೊಳ್ಳ್ರಿ. ಆದಷ್ಟು ನಾನು ಹೇಳೋದೇನು ಅಂದರೆ, ಪುರಾತನ ಕಾಲದಿಂದ ಹಿರಿಯರು ಪೂಜೆ ಮಾಡಿ ಇದ್ದಂತಹ ವಿಗ್ರಹಗಳನ್ನು ದಯವಿಟ್ಟು ಇಟ್ಕೊಳ್ರಿ ಮನೆಯಲ್ಲಿ, ಯಾರ್ಯಾರಿಗೋ ಕೊಡಲಿಕ್ಕೆ ಹೋಗಬೇಡ್ರಿ, ಅದು ಒಳ್ಳೆಯದಲ್ಲ ಮನೆಗೆ. ಯಾಕಂದರೆ ಹಿರಿಯರು ಮಾಡ್ಕೊಂಡು ಬಂದಂಥ ಪದ್ಧತಿಗಳದೆಲ್ಲನೂ. ಹಿರಿಯರು ತ ಇಟ್ಟಿರ್ತಕ್ಕಂಥ ಫೋಟೋಗಳು ಮತ್ತು ತುಂಬ ಫೋಟೋ ಪುಡಿ ಪುಡಿ ಆಗ್ತಾಯಿದೆ ಅಂತಂದರೆ ಮಾತ್ರ ತೆಗೆದುಬಿಟ್ಟು ನೀವು ಬೇರೆ ಫೋಟೋ ಹಾಕ್ಸ್ಕೋಬೋದು. ಇಲ್ಲಾಂದರೆ ಅದನ್ನು ಫ್ರೇಮಲ್ಲೇ ಹಿಂದ್ಗಡೆ ಹಾಕಿಸ್ತಾರೆ ಕೆಲವೊಬ್ಬರು. ತುಂಬ ಹಳೆಯ ಫೋಟೋ ಆದರೂ ನಮ್ಮ ನೆನಪಿಗಾಗಿರಲಿ ಹಿರಿಯರ ಪೂಜೆ ಮಾಡಿದ್ದು ಅಂತ ಹೇಳಿ ಹೊಸ ಫೋಟೋ ತೊಗೊಂಡು ಅದೇ ಥರದ್ದೇ, ಈಗ ಲಕ್ಷ್ಮೀದೇವಿ ಫೋಟೋನೇ ಅಂದ್ಕೊಳ್ರಿ, ಹಳೇ ಕಾಲದಿಂದ ನಿಮ್ಮ ಅಜ್ಜಿ ಮುತ್ತಜ್ಜಿ ಅವ್ರ ಅಜ್ಜಿ ಈ ಥರ ಪೂಜೆ ಮಾಡ್ಕೊಂಡು ಬಂದಿರ್ತಾರೆ. ಅದು ಇದೆ ಅಂತಂದರೆ ತುಂಬ ಪುಡಿ ಪುಡಿ ಆದಂಗೆ ಆಗಿದೆ, ಹಳೇದಾಗ್ಬಿಟ್ಟಿದೆ ಅಂದರೆ ಅದನ್ನು ಫ್ರೇಮ್ ಹೊಸದಾಗಿ ತೊಗೊಂಡಂತಹ ಫೋಟೋ ಫ್ರೇಮ್ ಹಿಂದ್ಗಡೆ ಒಳಗಡೆ ಹಾಕಿಸಿ ಅದರ ಮೇಲೆ ಇನ್ನೊಂದು ಫೋಟೋ ಇಟ್ಟು ನೀವು ಫ್ರೇಮ್ ಹಾಕಿಸ್ಕೊಳ್ರಿ. ನಿಮ್ಗೆ ಅದು ಇದ್ದಂಗೆ ಆಗುತ್ತೆ, ಹೊಸದಾಗಿ ಪೂಜೆ ಮಾಡ್ದಂಗೂ ಆಗುತ್ತೆ. ಈ ರೀತಿಯಾಗಿ ಪುರಾತನ ಕಾಲದಿಂದ ಹಿರಿಯರು ಪೂಜೆ ಮಾಡಿ ಬಂದಂಥ ವಿಗ್ರಹಗಳನ್ನು ಇಟ್ಕೊಳ್ರಿ, ಪೂಜೆ ಮಾಡಿರಿ. ದಿನನಿತ್ಯವಾಗಿ ಒಂದು ಹಾಲು ಸಕ್ಕರೆ, ಒಂದು ಸಕ್ಕರೆ, ಡ್ರೈ ಫ್ರೂಟ್ಸು, ಗೋಡಂಬಿ, ದ್ರಾಕ್ಷಿ ಈ ಥರದ್ದು, ಕಲ್ಲು ಸಕ್ಕರೆ, ಬೆಲ್ಲ ಏನಾಗುತ್ತೋ ಅದನ್ನು ಒಂದು ತುಂಡು ನೈವೇದ್ಯವನ್ನು ಮಾಡಬೇಕು. ದಿನನಿತ್ಯ ದೇವರಿಗೆ ನೈವೇದ್ಯವನ್ನು ಮಾಡಬೇಕು. ನೈವೇದ್ಯ ಇಲ್ಲದೆ ನಾವು ಏನೂ ತಿನ್ನಬಾರ್ದು. ಅನ್ನ ಅಡುಗೆ ಅಂತೂ ಕೆಲವೊಬ್ಬರಿಗೆ ಮಾಡಲಿಕ್ಕೆ ಆಗೋದಿಲ್ಲ, ಕೆಲಸಗಳಿಗೆ ಹೋಗ್ತಾ ಇರ್ತಾರೆ. ಅಟ್ಲೀಸ್ಟ್ ಹಾಲು ಸಕ್ಕರೆ, ಹಾಲು ಸಕ್ಕರೆ ಅಥವಾ ಡ್ರೈ ಫ್ರೂಟ್ಸು, ಸಕ್ಕರೆ, ಬೆಲ್ಲ ಏನಾದರೂ, ಜೇನುತುಪ್ಪ ಏನಾದರೂ ನೈವೇದ್ಯ ಮಾಡಿ ನೀವು ಆಮೇಲೆ ಹೊಟ್ಟೆಗೆ ಸೇವಿಸೋದು ಉತ್ತಮ ಅಂತ ನಾನು ಹೇಳ್ತೀನಿ. ದೇವರ ಮನೆ ಮಾತ್ರ ತುಂಬ ಶುದ್ಧತೆ, ಶುಭ್ರತೆ ಇದು ತುಂಬ ಮುಖ್ಯ. ಸ್ವಚ್ಛವಾಗಿ ಇರಬೇಕು ಯಾವಾಗ್ಲೂ. ಹಲ್ಲಿಗಳು, ಇಲಿಗಳು, ಇನ್ನೇನೋ ಗಲೀಜು ಮಾಡೋದು ಈ ಥರ ಯಾವತ್ತೂ ಇಟ್ಕೋಬಾರ್ದು. ದೇವ್ರ ಮನೆ ಎಷ್ಟು ಸ್ವಚ್ಛವಾಗಿ ಇರುತ್ತೋ ನಮ್ಮ ಕುಟುಂಬ ಸಹ ಅಷ್ಟೇ ಸುಖವಾಗಿ ಇರುತ್ತೆ. ಇದನ್ನು ನೆನ್ಪಿಟ್ಕೊಳ್ರಿ. ಒಂದು ಮುಖ್ಯವಾಗಿ ದೇವರಿಗೆ ಹಚ್ಚುವಂಥ ದೀಪ ಅದು ಶುಭ್ರವಾಗಿ ಸ್ವಚ್ಛವಾಗಿ ಇರಬೇಕು. ಆಮೇಲೆ ದೇವರ ಮನೆ, ಇದೆರಡನ್ನ ಯಾರು ನೀಟಾಗಿ ಕ್ಲೀನಾಗಿ ಇಟ್ಕೊಂಡಿರ್ತಾರೋ ಅವ್ರ ಮನೆ ಇನ್ನೇನು ಸಮಸ್ಯೆಗಳಿರೋದಿಲ್ಲ, ಬಂದರೂ ಸಹ ಸಮಸ್ಯೆಗಳು ಪರಿಹಾರ ಆಗಿ ಹೋಗುತ್ತೆ. ಆ ರೀತಿಯಾಗಿ ನೀವು ನೋಡ್ಕೋಬೇಕು. ಇದು ತುಂಬ ಮುಖ್ಯವಾದದ್ದು. ಎಷ್ಟು ಪೂಜೆ ಮಾಡಲಿಕ್ಕೆ ಸಾಧ್ಯನೋ ಅಷ್ಟು ಪೂಜೆಯನ್ನು ಮಾಡಿಕೊಳ್ಳ್ರಿ. ದಿನನಿತ್ಯ ಗಂಟೆಗಳಗಟ್ಟಲೆ ದೇವ್ರ ಮನೆಯಲ್ಲೇ ಕೂತ್ಕೊಂಡ್ಬಿಡೋದು ಅದೆಲ್ಲ ಪೂಜೆ. ಎಷ್ಟು ನಿಮಗೆ ಸಾಧ್ಯನೋ ಒಂದು ದೀಪವನ್ನು ಹಚ್ಚಿರಿ, ಹೊಸದಾಗಿ ದೀಪ ತೊಳೆದು ದೀಪವನ್ನು ಹಚ್ಚಿರಿ, ಹೂವನ್ನು ಇಡ್ರಿ, ಅರಶಿನ ಕುಂಕುಮ ಇರಿಸಿ ನಮಸ್ಕಾರ ಮಾಡಿಕೊಂಡು ಒಂದೇನಾದರೂ ಬೆಲ್ಲ ಏನಾದರೂ ನೈವೇದ್ಯ ಮಾಡಿರಿ, ತುಳಸಿ ಪೂಜೆ, ಹೊಸ್ತಿಲು ಪೂಜೆ, ಇದು ಸಿಂಪಲ್ ದಿನನಿತ್ಯ ಮಾಡುವಂಥ ಪೂಜೆ. ಇಷ್ಟೇ ಮಾಡಿಕೊಳ್ಳ್ರಿ. ತುಂಬ ಹೊತ್ತು ದೇವ್ರ ಮನೇಲೇ ಇದ್ಬಿಡಬೇಕು, ಅಯ್ಯೋ ಇಷ್ಟು ಪೂಜೆ ಅಪ್ಪ ಬೆಳಗ್ಗೆಯಿಂದ ಅಲ್ಲೇ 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 ಅಂತಿರ್ತಾರೆ, ಅಷ್ಟೇನು ಅವಶ್ಯಕತೆ ಇಲ್ಲ. ಇಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ ನೀವು. ಹಾಗಾಗಿ ಕೆಲವಷ್ಟು ಮಾತ್ರ ವಿಗ್ರಹಗಳು, ಕೆಲವೊಂದು ಮಾತ್ರ ಫೋಟೋ. ಮುಖ್ಯವಾಗಿ ಮುತ್ತೈದೆಯರಿಗೆ ಗೌರಿ ಪೆಟ್ಟಿಗೆ ಪೂಜೆ ತುಂಬ ಶ್ರೇಷ್ಠ. ಒಂದು ಯಾವುದಾದ್ರೂ ಫೋಟೋ, ಲಕ್ಷ್ಮೀನಾರಾಯಣರ ಫೋಟೋ, ನನ್ನ ಪೂಜೆ ನಿಮಗೆ ಫೋಟೋಸ್ ಹಾಕ್ತಿರ್ತೀನಿ, ನೋಡ್ತಾ ಇರ್ತೀರ ನೀವು. ನಮ್ಮ ಮನೇಲಿ ನಾನು ಇಟ್ಕೊಂಡಿರೋದು ಒಂದು ಮಣೆ ಇಟ್ಕೊಂಡಿದ್ದೀನಿ, ಅದರ ಮೇಲೆ ಒಂದು ಗೌರಿ ಪೆಟ್ಟಿಗೆ, ಅದರಲ್ಲಿ ಅನ್ನಪೂರ್ಣೇಶ್ವರಿ, ಕೃಷ್ಣನ ವಿಗ್ರಹ, ವಿಷ್ಣುಪಾದ, ಗಂಗೆ ಈ ಥರ ಇಟ್ಕೊಳ್ಳೋದು. ಮತ್ತು ಪಕ್ಕದಲ್ಲಿ ಎರಡು ಗಿಂಡಿಗಳನ್ನು ನೋಡ್ತೀರಾ, ಅದು ಗಂಗೆ, ಕಾಶಿಯಿಂದ ತಂದಂಥ ಗಂಗೆ. ದಿನನಿತ್ಯ ಗಂಗಾ ಪೂಜೆಯನ್ನು ಮಾಡಬೇಕು ಮುತ್ತೈದೆಯರು, ತುಂಬ ಶ್ರೇಷ್ಠ. ನಾವಂತೂ ಹೋಗಿ ಅಲ್ಲಿ ನದಿಗೆ ಹೋಗಿ ಪೂಜೆ ಮಾಡಲಿಕ್ಕಾಗೋದಿಲ್ಲ, ಹಾಗಾಗಿ ಆ ಗಂಗೆಯನ್ನು ಇಟ್ಕೊಂಡು ದಿನನಿತ್ಯ ಪೂಜೆಯನ್ನು ಮಾಡೋದು, ಅರಿಶಿನ ಕುಂಕುಮ ಏರಿಸಿ ಹೂವನ್ನು ಏರಿಸಿ ಪೂಜೆ ಮಾಡ್ಕೊಳ್ಳೋದು. ಮತ್ತು ಒಂದು ಫೋಟೋ, ಕಲ್ಲೂರು ಮಹಾಲಕ್ಷ್ಮಿ ಫೋಟೋ ಇಟ್ಕೊಂಡಿದ್ದೀನಿ, ಲಕ್ಷ್ಮೀನಾರಾಯಣರ ಪೂಜೆ ಇಷ್ಟೇ ಮುಖ್ಯ. ಹೊಸ್ತಿಲು ಪೂಜೆ, ತುಳಸಿ ಪೂಜೆ, ರಂಗೋಲಿ ಹಾಕ್ಕೊಳ್ಳೋದು, ಇಷ್ಟನ್ನು ನೀವು ಮಾಡಿಕೊಂಡ್ರೆ ದಿನನಿತ್ಯವಾಗಿ ಸಾಕು.
ಮತ್ತು ದಿನನಿತ್ಯ ಗೌರಿ ಸ್ತೋತ್ರ, ನಿತ್ಯ ಗೌರಿ ಸ್ತೋತ್ರ ಹೇಳ್ಕೊಟ್ಟಿದ್ದೀನಲ್ಲ, ಅದನ್ನು ಹೇಳ್ಕೊಳ್ರಿ. ಆದಿತ್ಯವಾರ ಆನೆ ಗೌರಿ, ಸೋಮವಾರ ಪಟ್ಟದ ಗೌರಿ, ಮಂಗಳವಾರ ವಟಸಾವಿತ್ರಿ, ಬುಧವಾರ ಅನ್ನಪೂರ್ಣೆ, ಗುರುವಾರ ಶೀಗಿ ಗೌರಿ, ಶುಕ್ರವಾರ ಶ್ರೀ ತುಳಸಿ, ಶನಿವಾರ ಹೀರೆಗೌರಿ. ಇಂತಹ ವಾರದ ಗೌರಿಯನ್ನು ಯಾರು ಪೂಜೆ ಮಾಡುತ್ತಾರೋ ಅವರಿಗೆ ಸಂತಾನ ಭಾಗ್ಯ ಕೊಡು, ಸಾವಿತ್ರಿತನ ಕೊಡು. ಇತಿ ಶ್ರೀ ಹಯವದನ ನಿತ್ಯ ಗೌರಿ ಸ್ತೋತ್ರಂ ಸಂಪೂರ್ಣಂ. ಇದಿಷ್ಟನ್ನು ಹೇಳ್ಕೊಳ್ರಿ ಸಾಕು. ಎಷ್ಟು ಪೂಜೆ ಮಾಡಲಿಕ್ಕೆ ನಮಗೆ ಅವಕಾಶ ಸಮಯ ಇದೆಯೋ ಅಷ್ಟು ಮಾತ್ರ ನಾವು ಪೂಜೆಯನ್ನು ಮಾಡ್ಕೋಬೇಕು. ಅಷ್ಟು ಮಾತ್ರ ವಿಗ್ರಹಗಳನ್ನು, ಫೋಟೋಗಳನ್ನು ಇಟ್ಕೋಬೇಕು. ಹೋದ ಹೋದಲ್ಲೆಲ್ಲ ವಿಗ್ರಹಗಳು, ಫೋಟೋಗಳನ್ನು ತರಬೇಡ್ರಿ. ಹಾಗಾಗಿ ಈ ಒಂದು ವಿಧಾನವನ್ನು ನಿಮಗೆ ತಿಳಿಸ್ಕೊಟ್ಟೆ. ಮತ್ತು ಯಾವ ದೇವರ ಆರಾಧನೆ ಮಾಡ್ಕೋಬೇಕು ಅಂದರೆ ನಿಮ್ಮ ಮನೆಯಲ್ಲಿ ಹಿರಿಯರು ಹಿಂದಿನಿಂದ ಮಾಡ್ಕೊಂಡು ಬಂದಂಥ ಆರಾಧನೆ ಅಂದರೆ ದೇವರ ಆರಾಧನೆಗಳನ್ನೇ ಮಾಡಿರಿ. ಆ ಪದ್ಧತಿಗಳನ್ನು ಯಾವತ್ತೂ ಬಿಡಲಿಕ್ಕೆ ಹೋಗಬೇಡ್ರಿ. ಈಗ ನೀವು ಕಳಸ ಕೂಡಿಸ್ತೀವಿ, ಪ್ರತಿ ಶುಕ್ರವಾರ ಕಳಸ ಕೂಡಿಸ್ರಿ. ನಿಮ್ಮ ಮನೆಯಲ್ಲಿ ಹಿರಿಯರು ಅದೇ ಥರ ಮಾಡ್ಕೊಂಡು ಬಂದಿರ್ತಾರೆ, ಕೂಡಿಸ್ರಿ. ನಮ್ಮ ಮನೆಗಳಲ್ಲಿ ಆ ಥರ ಪದ್ಧತಿಗಳಿರಲ್ಲ, ಹಾಗಾಗಿ ನಾವು ಮಾಡೋದಿಲ್ಲ. ಈಗ ಶಿವನ ಆರಾಧನೆ ನಿಮ್ಮ ಮನೆಯಲ್ಲಿ ಮಾಡ್ಕೊಂಡು ಬಂದಿರ್ತೀರಾ, ತಲೆಮಾರಿಂದ ಶಿವನ ಆರಾಧನೆಯನ್ನೇ ಮಾಡ್ಕೊಂಡು ಬನ್ನಿರಿ, ಅದೇ ಪದ್ಧತಿ. ವಿಷ್ಣುವಿನ ಆರಾಧನೆ ಇದೆಯಾ, ವಿಷ್ಣುವಿನ ಆರಾಧನೆ ಪದ್ಧತಿಯನ್ನು ಮಾಡಿರಿ. ಹಾಗೆ ನಿಮ್ಮ ಪದ್ಧತಿಯನ್ನು ಮಾತ್ರ ನೀವು ಯಾವತ್ತೂ ಬಿಡಬೇಡ್ರಿ. ಈಗ ಹೊಸದಾಗಿ ಏನೋ ಹೇಳ್ತಾ ಇದ್ದಾರೆ, ಆ ಪ ಆ ಒಂದು ಸಮಯಕ್ಕೆ ಏನು ಪೂಜೆ ಮಾಡಬೇಕೋ ಅದನ್ನು ಮಾಡ್ಕೊಳ್ರಿ. ಆದರೆ ನಿಮ್ಮ ಮನೆ ಪದ್ಧತಿಯನ್ನು ಮಾತ್ರ ಯಾವತ್ತೂ ಬಿಡಬೇಡ್ರಿ, ಆಯಿತಾ? ಹೊಸದಾಗಿ ನೀವೇನೋ ಕ್ರಿಯೇಟ್ ಮಾಡಿ ಏನೋ ಮಾಡಿಬಿಡ್ತೀವಿ ಅಂತ ಹೋಗಬೇಡ್ರಿ. ಹಿರಿಯರು ನಿಮ್ಮ ಮನೆಯಲ್ಲಿ ಯಾವ ಥರ ಮಾಡ್ಕೊಂಡು ಬಂದಿದ್ದಾರೋ ಅದೇ ಪದ್ಧತಿಯನ್ನು ಅನುಸರಣೆ ಮಾಡಿಕೊಂಡು ಮುಂದೆ ಹೋಗಬೇಕು ನೀವು. ಮುಕ್ಕಾಗಿರುವಂಥ ಸೀಳಿರುವಂಥ ವಿಗ್ರಹಗಳನ್ನು ಪೂಜೆ ಮಾಡಬೇಡ್ರಿ. ಸೀಳಿರೋ ಫೋಟೋ ಪೂಜೆ ಮಾಡಬಾರ್ದು. ಮತ್ತು ಟೊಳ್ಳಾಗಿರುವ ವಿಗ್ರಹ ಪೂಜೆನೂ ಮಾಡಬಾರ್ದು ಅಂತಾರೆ. ಅಂದರೆ ವಿಗ್ರಹ ಇರುತ್ತೆ, ಅದ್ರ ಒಳಗಡೆ ಟೊಳ್ಳಿರುತ್ತೆ, ಆ ಥರ ಇರಬಾರ್ದು. ತುಂಬಿರಬೇಕು ವಿಗ್ರಹ, ಕೆಳಗಡೆನೂ ಫ್ಲ್ಯಾಟಾಗಿ ಎಲ್ಲ ಮುಚ್ಚಿರಬೇಕು. ಆ ಥರ ತುಂಬಿರುವ ವಿಗ್ರಹವನ್ನೇ ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಕೊನೆಯದಾಗಿ ಟಿಫನ್ ಮಾಡಿಬಿಟ್ಟು ಏನಾದರೂ ತಿಂದುಬಿಟ್ಟು ಪೂಜೆಯನ್ನು ಮಾಡ್ಬೋದಾ? ಅಥವಾ ಏನಾದರೂ ಒಂದು ನಾನು ರಂಗೋಲಿ ಏನಾದರೂ ಹೇಳಿದಾಗ, ಪೂಜೆಗಳನ್ನು ಹೇಳಿದಾಗ ನಾನ್ ವೆಜ್ ತಿನ್ಬೋದಾ, ಭಾನುವಾರ ಮಾತ್ರ ತಿನ್ಬೋದಾ, ಹೀಗೆಲ್ಲ ತುಂಬ ಪ್ರಶ್ನೆ ಬರುತ್ತೆ. ಈ ನಾನ್ ವೆಜ್ದು ಪ್ರಶ್ನೆ ಪ್ರತಿ ಬಾರಿ ಬರುತ್ತೆ ನನಗೆ, ತಿನ್ಬೋದಾ ತಿನ್ಬೋದಾ ಅಂತ. ಒಂದನ್ನು ನಾನು ಕ್ಲಿಯರಾಗಿ ಹೇಳಿಬಿಡ್ತೀನಿ. ಒಂದು ಪೂಜೆಯನ್ನು ಮಾಡ್ತಾ ಇದ್ದೀವಿ ಅಂತಂದರೆ ನಾವು ಮುಖ್ಯವಾಗಿ ಶುದ್ಧತೆಯನ್ನು ಕಾಪಾಡ್ಕೋಬೇಕು, ನಿಷ್ಠೆ, ಭಕ್ತಿ ಇದಿಷ್ಟು ಮುಖ್ಯ. ಇದರಿಂದನೇ ನಮಗೆ ಫಲ ಸಿಗೋದು ಬೇಗನೆ. ಯಾಕೆ ನಮಗೆ ಫಲ ಸಿಗೋದಿಲ್ಲ ಅಂದರೆ ನಮ್ಮ ಹತ್ರ ನಿಷ್ಠೆ ಇರೋದಿಲ್ಲ, ಶುದ್ಧತೆ ಇರೋದಿಲ್ಲ. ಹಾಗಾಗಿ ತುಂಬ ಕಷ್ಟ ಆಗುತ್ತೆ ನಾವು ಪೂಜೆಗಳನ್ನು ಮಾಡ್ತಾ ಮಾಡ್ತಾ ಹೋದಾಗೆಲ್ಲ.
ಬೆಳಗ್ಗೆ ಟಿಫನ್ ತಿಂದು ಪೂಜೆಯನ್ನು ಮಾಡೋದು ಶ್ರೇಷ್ಠ ಅಲ್ಲ, ಅದು ಪದ್ಧತಿ ಶ್ರೇಷ್ಠ ಅಲ್ಲ. ಇಲ್ಲ ನಮಗೆ ಇರೋಕ್ಕಾಗೋದೇ ಇಲ್ಲ, ಶುಗರ್ ಇದೆ, ಇನ್ನೇನೋ ಪ್ರಾಬ್ಲಮ್ ಇದೆ, ನಾವು ಬೆಳಗ್ಗೆ ಎದ್ದ ತಕ್ಷಣ ತಿನ್ನಬೇಕಪ್ಪ ಅಂತ ಹೇಳೋರು ನಿಮ್ಮ ಒಂದು ದಿನಚರಿಯನ್ನು ಬದಲಾಯಿಸ್ಕೋಬೇಕು. ನೀವು ಏನು ಅಂದರೆ ಬೇಗನೆ ಏಳುವಂಥ ಪದ್ಧತಿಯನ್ನು ಇಟ್ಕೋಬೇಕು. ಇಂಥ ಸಮಸ್ಯೆ ಇರೋರು, ಶುಗರ್ ಬಿ ಪಿಗಳಿರೋರು, ಬೆಳಗ್ಗೆ ಎಂಟು ಗಂಟೆಗೆ ಟಿಫನ್ ಆಗಬೇಕು ಅಂತ ಹೇಳೋರು ಬೆಳಗ್ಗೆ ಬೇಗನೆ ಏಳಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪಟ ಪಟ ಸ್ನಾನ ಮಾಡಿಬಿಡ್ಬೇಕು. ಎದ್ದ ತಕ್ಷಣ ಕಸ ಗುಡಿಸ್ಕೊಂಡು ಸ್ನಾನ ಸ್ನಾನ ಮಾಡಿದ ತಕ್ಷಣ ಫಸ್ಟು ನೀವು ಶುದ್ಧವಾಗಿ ಪೂಜೆ ಮುಗಿಸ್ಕೊಂಬಿಡ್ರಿ. ಎಷ್ಟು ಸಾಧ್ಯನೋ ಅಷ್ಟು, ಹೇಳಿದ್ನಲ್ಲ ಹಿಂದೆ, ಆ ರೀತಿಯಾಗಿ. ದಿನನಿತ್ಯ ಹೀಗೇ ಗಂಟೆಗಟ್ಟಲೆ ಪೂಜೆ ಮಾಡಬೇಕು ಅಂತಲ್ಲ, ಎಷ್ಟು ಸಾಧ್ಯನೋ ನಿಮ್ಮ ಕೈಲಿ ಎಷ್ಟಾಗುತ್ತೋ ಒಂದು ಹೂವು ಇಟ್ಟು ಒಂದಿಷ್ಟು ದೀಪ ಹಚ್ಚಿ ಒಂದೇನಾದರೂ ನೈವೇದ್ಯ ಮಾಡಿರಿ, ತುಳಸಿ ಪೂಜೆ ಮಾಡ್ಕೊಂಡು ಹೊಸ್ತಿಲು ಪೂಜೆ ಮಾಡ್ಕೊಂಡು ಕೈ ಮುಗಿದ್ಬಿಡ್ರಿ. ಅಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಒನ್ ಅವರ್ ಅಂತಲೇ ಅಂದ್ಕೊಳ್ರಿ. ಒನ್ ಅವರ್ಗೆ ಎಲ್ಲ ಮುಗ್ದೋಗುತ್ತಲ್ವ. ಇನ್ನು ಇನ್ನೂ ಟೈಮ್ ಇರುತ್ತೆ ನಿಮಗೆ ಮನೆಯಲ್ಲಿ ಮಾಡಿ ಕಳಿಸೋರಿಗೆ ಮಾಡಿ ಕಳಿಸೋದು, ಡಬ್ಬಿಗಳು ಕಟ್ಟೋದು, ಇನ್ನೊಂದು ಮಾಡೋದು, ಟಿಫನ್ಗಳು ತಯಾರು ಮಾಡ್ಕೊಳ್ಳೋದು. ಅದೇ ಟಿಫನನ್ನು ನೀವು ತಿಂದುಬಿಡ್ರಿ ಅಷ್ಟೇ. ತುಂಬ ದೊಡ್ಡ ಪೂಜೆಯನ್ನು ಮಾಡಬೇಕು, ವ್ರತಗಳನ್ನು ಮಾಡಬೇಕು, ನಮಗಿರ್ಲಿಕ್ಕೆ ಆಗೋದೇ ಇಲ್ಲ ಅಂತ ಹೇಳೋರು ಹಾಲನ್ನು ಕುಡೀರಿ. ಹಾಲಿಗೇನೂ ದೋಷ ಇಲ್ಲ ಅಲ್ವಾ. ಹಾಲು ಸಕ್ಕರೆ, ಹಾಲು ಬೆಲ್ಲ, ಅಥವಾ ಇನ್ನೇನಾದರೂ ನೀವು ಮಾಲ್ಟ್ ಥರ ಏನಾದರೂ ಪುಡಿ ಮಾಡಿ ಇಟ್ಕೊಂಡಿದ್ರೆ ಅದನ್ನು ಒಂದು ಚಮಚ ಹಾಕ್ಕೊಂಡು ಹಾಲಿಗೆ ಕುಡಿದು ಆಮೇಲೆ ಬೇಕಂದರೆ ನೀವು ಮಾಡ್ಕೋಬಹುದು. ಆದರೆ ತಿಂಡಿ ತಿಂದು, ಮುಸುರೆ ಪದಾರ್ಥಗಳು ಒಗ್ಗರಣೆ ಹಾಕಿರೋದು ತಿಂದು, ಇದನ್ನೆಲ್ಲ ತಿಂದು ಪೂಜೆಯನ್ನು ಮಾಡಬಾರ್ದು. ಇದು ಮುಖ್ಯವಾಗಿ ತಿಳ್ಕೊಳ್ರಿ. ಹಾಗೇನಾದರೂ ನಿಮಗೆ ಆರೋಗ್ಯದ ಸಮಸ್ಯೆ ಇದೆ, ನಾವು ಎಂಟು ಗಂಟೆಗೆ ತಿನ್ನಬೇಕು ಅನ್ನೋರು ನಿಮ್ಮ ದಿನಚರಿ, ನಿಮ್ಮ ಲೈಫ್ ಸ್ಟೈಲನ್ನು ಬದಲಾಯಿಸ್ಕೋಬೇಕು. ಬೇಗನೆ ಏಳಬೇಕು, ಫಸ್ಟು ದೇವರ ಪೂಜೆ, ಫಸ್ಟು ಭಗವಂತನಿಗೆ ಪ್ರಿಫರೆನ್ಸ್ ಕೊಡಿರಿ, ಆಮೇಲೆ ಹೊಟ್ಟೆಗೆ ಸಮಯವನ್ನು ಕೊಡಿರಿ ಅಂತ ಹೇಳ್ತೀನಿ. ನೀವು ಹೇಳೋದೇ ಲೇಟು ಆಯಿತು ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಫಸ್ಟು ನಮಗೆ ಹೊಟ್ಟೆಗೆ ಬೇಕಪ್ಪ ಅನಿಸ್ಬಿಡುತ್ತೆ ಎದ್ದ ತಕ್ಷಣ. ಹಾಗೆ ನಾವು ಮಾಡ್ಕೋಬಾರ್ದು. ಅದಕ್ಕೆ ಬೇಗ ಎದ್ದು ಬೇಗ ದಿನಚರಿಗಳನ್ನು ಮುಗಿಸ್ಕೊಂಡು ನಾವು ಸ್ನಾನ ಮಾಡಿ ಫಸ್ಟ್ ದೇವ್ರ ಮನೆಗೆ ಹೋಗಬೇಕು. ದೇವ್ರ ಪೂಜೆ ಮುಗಿಸ್ಕೊಂಡು ಹೊರಗೆ ಬಂದು ನೀವೇನಾದರೂ ಮಾಡ್ಕೊಳ್ರಿ, ಡಬ್ಬಿಗಳು ಕಟ್ಟೋದು, ಟಿಫನ್ಗಳು ಮಾಡೋದು, ಈ ಥರ ಎಲ್ಲ ಮಾಡ್ಕೊಂಡು ನೀವು ಸಹ ತಿನ್ಬೋದು ಎಂಟೂವರೆಗೆಲ್ಲ ಅಲ್ವಾ. ಈ ರೀತಿ ಮಾಡ್ಕೊಳ್ರಿ. ಯಾಕೆ ತಿಂದ ಮೇಲೆ ಪೂಜೆ ಮಾಡಬಾರ್ದು ಅಂತಂದರೆ, ನಮಗೆ ಹೊಟ್ಟೆಗೆ ಏನಾದರೂ ಬಿತ್ತು ಅಂತಂದರೆ ಕಣ್ಣಿಗೆ ಮಬ್ಬು ಬರುತ್ತೆ. ಯಾವುದೇ ಕೆಲಸ ಮಾಡಲಿಕ್ಕೆ ಓಪಿಗೆ, ಇಂಟ್ರೆಸ್ಟು ಏನೂ ಇರೋದಿಲ್ಲ. ನೀವು ಬೇಕಂದರೆ ಪರೀಕ್ಷೆ ಮಾಡಿ ನೋಡಿರಿ, ಊಟ ಆದಮೇಲೆ ಸ್ವಲ್ಪ ಮಂಕಾಗ್ತೀವಿ. ಯಾಕೆ? ಹೊಟ್ಟೆ ತುಂಬುತ್ತೆ, ಕಣ್ಣು ಎಳೆಯುತ್ತೆ ಅಲ್ವಾ, ಮಲ್ಕೊಂಬಿಡೋಣಪ್ಪ ಅಂತ. ನೀವು ಊಟ ಮಾಡಿದ್ಮೇಲೆ ಏನಾದರೂ ಕೆಲಸ ಮಾಡಲಿಕ್ಕೆ ಮನಸ್ಸಾಗುತ್ತಾ? ಎಲ್ಲರೂ ಅಂತ ಇರ್ತೀವಲ್ವ, ಊಟ ಆದಮೇಲೆ ಕೆಲಸ ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ ಮೈ ಆ ಥರ ವಜ್ಜ ಆಗಿಬಿಡುತ್ತೆ, ನಮಗಿನ್ನೇನು ಬೇಡಪ್ಪ, ಕೂತ್ಬಿಡೋಣ, ಇಲ್ಲ ಮಲಗಿಬಿಡೋಣ ಅಂತ. ಹಾಗೆ ಅದಕ್ಕೋಸ್ಕರ ತಿಂದ ಮೇಲೆ ನಾವು ಮಾಡುವಂಥ ಕೆಲಸಕ್ಕೆ ಶ್ರದ್ಧೆ ಇರೋದಿಲ್ಲ, ಭಕ್ತಿ ಇರೋದಿಲ್ಲ.
ಹಾಗಾಗಿ ತಿಂದ ಮೇಲೆ ದೇವರ ಪೂಜೆಯನ್ನು ಮಾಡಬಾರ್ದು, ಶ್ರದ್ಧಾ ಭಕ್ತಿ ಬರೋದಿಲ್ಲ, ಅದು ಅಶುದ್ಧಿ ಅಂತ ಅನಿಸ್ಕೊಳ್ಳುತ್ತೆ. ಹಾಗಾಗಿ ಈ ಒಂದು ಪದ್ಧತಿಯನ್ನು ಎಲ್ಲರೂ ರೂಢಿ ಮಾಡಿಕೊಳ್ಳ್ರಿ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಅಥವಾ ಏಳು ಗಂಟೆ ಒಳಗೆ ಮಾಡ್ತಕ್ಕಂಥ ಪೂಜೆ, ಎನ್ ಅಟ್ಲೀಸ್ಟ್ ಎಂಟು ಗಂಟೆ ಒಳಗೆ ಮಾಡ್ತಕ್ಕಂಥ ಪೂಜೆ ತುಂಬ ಶ್ರೇಷ್ಠ. ನೀವು ಒಂದು ವಾರ ಮಾಡಿ ನೋಡಿರಿ, ನಿಮ್ಮ ಮನೆಯಲ್ಲಿ ಯಾವ ಥರ ಬದಲಾವಣೆ ಆಗುತ್ತೆ, ನಿಮ್ಮ ಮನಸ್ಸು ಹೇಗೆ ಅನಿಸುತ್ತೆ ಆವಾಗಲೇ ಅಲ್ವಾ. ಒಂದು ದಿನ ಲೇಟಾದರೆ ನಮಗೆ ಚಡಪಡಿಕೆ ಆಗಿಬಿಡುತ್ತೆ, ಅಯ್ಯೋ ಇವತ್ತು ಲೇಟ್ ಆಯ್ತಲ್ಲ, ಭಕ್ತಿ ಬರೋದಿಲ್ಲ, ದೇವ್ರ ಮನೆಗೆ ಹೋಗಿ ಪೂಜೆ ಮಾಡಬೇಕು ಅಂತ ಅನಿಸೋದೇ ಇಲ್ಲ ಹತ್ತು ಗಂಟೆ ಮೀರ್ತು ಅಂದರೆ ಅಲ್ವಾ. ಹಾಗಾಗಿ ಈ ರೀತಿಯಾಗಿ ನೀವೆಲ್ಲ ಬದಲಾವಣೆಗಳನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಇನ್ನು ನಾನ್ ವೆಜ್ ತಿನ್ನೋರು ಆದಷ್ಟು ಏನಾದರೂ ಪೂಜೆ ಪುನಸ್ಕಾರಗಳು, ರಂಗೋಲಿಗಳು, ಇನ್ನೇನಾದರೂ ವ್ರತಗಳನ್ನು ಹಿಡಿದಾಗ ದಯವಿಟ್ಟು ತಿನ್ನಬೇಡ್ರಿ. ಇದು ನಿಮಗೆ ಗೊತ್ತಾಗುತ್ತೆ, ಆದರೂ ಮತ್ತೆ ಕೇಳ್ತೀರ, ಅಶುದ್ಧಿ ಆಗುತ್ತೆ, ನಾವು ಆ ವ್ರತವನ್ನು ಮಾಡಲಿಕ್ಕಾಗೋದಿಲ್ಲ ಅಂತ. ಆ ರೀತಿ ಮಾಡೋವಾಗ ಮನೆಯಲ್ಲಿ ಬೇರೆಯವರಿಗೆ ಮಾಡಿಕೊಡ್ಬೋದಾ ಅಂತ ಕೇಳ್ತೀರ. ದಯವಿಟ್ಟು ಬೇಡ. ನೀವು ಸ್ಟ್ರಿಕ್ಟಾಗಿ ಅವ್ರಿಗೆ ಹೇಳಿಬಿಡ್ರಿ, ನಾನು ಈ ನಾವು ಈ ಥರ ಪೂಜೆ ಮಾಡ್ತಾಯಿದ್ದೀನಿ, ಮನೆಯಲ್ಲೂ ಮಾಡೋಲ್ಲ, ನಾನು ಸಹ ತಿನ್ನೋಲ್ಲ ಅಂತ. ನಮ್ಮ ಮನೇಲಿ ಕೇಳೋದೇ ಇಲ್ಲ ಮೇಡಮ್, ಏನು ಮಾಡೋದು ಅಂದರೆ ಅದು ನಿಮಗೆ ಬಿಟ್ಟಿದ್ದು, ನಾನಿನ್ನೇನು ಹೇಳೋದಕ್ಕಾಗೋದಿಲ್ಲ. ಮನೆಯಲ್ಲಿ ಅಶುದ್ಧಿ ಮಾಡಿ ನೀವು ಪೂಜೆಯನ್ನು ಮಾಡಿದ್ರೆ ಅದು ನಿಮಗೆ ಫಲ ಸಿಗೋದಿಲ್ಲ ಅಲ್ವಾ. ನಿಮಗೆ ಗೊತ್ತಾಗುತ್ತಲ್ವ ಮನಸ್ಸಿಗೆ ಇದು ತಪ್ಪು ಅಂತ, ಮತ್ತದು ತಪ್ಪೇನೆ. ಇನ್ನು ಅದಕ್ಕೆ ಆಪ್ಷನ್ಸ್ ಬೇರೆ ಏನೂ ಇರೋದಿಲ್ಲ. ತಿನ್ನಬಾರ್ದಾ ಅಂತಂದರೆ ತಿನ್ನಬಾರ್ದು. ಯಾವುದಾದ್ರೂ ಒಂದು ಪೂಜೆ ಪುನಸ್ಕಾರ, ವ್ರತ, ನೇಮ, ರಂಗೋಲಿ ಏನಾದರೂ ಹಿಡಿದು ನಾವು ಮಾಡ್ತಾಯಿದ್ದೀವಿ ನಮ್ಮ ಕಾರ್ಯ ಆಗಲಿಕ್ಕೆ ಅಂತಂದರೆ ಅದಕ್ಕೆ ನಾವು ಅಷ್ಟೇ ಶ್ರಮ ಪಡಬೇಕು, ಅಷ್ಟೇ ತ್ಯಾಗವನ್ನು ಮಾಡಬೇಕು. ಇದನ್ನು ಫಸ್ಟು ತಿಳ್ಕೊಳ್ರಿ. ಹಾಗಾಗಿ ಮಾತ್ರ ದಯವಿಟ್ಟು ಮನೆಯಲ್ಲೂ ಯಾರಿಗೂ ಮಾಡಿಕೊಡ್ಬೇಡ್ರಿ. ಏನು ಅದು ಬೇಡ ಅಂದಮೇಲೆ ಅದು ಯಾವುದೇ ಪೂಜೆ ಮಾಡಿದ್ರೆ ಫಲ ಇಲ್ಲ ಅಂದರೆ ಅದು ಯಾಕೆ ಬೇಕು ನಮಗೆ? ಕೆಲವೊಂದು ನಿಯಮಗಳನ್ನು ನೀವು ಪಾಲನೆಯನ್ನು ಮಾಡಿ ದಿನನಿತ್ಯ ಜೀವನದಲ್ಲಿ ರೂಢಿಯನ್ನು ಮಾಡಿಕೊಂಡ್ರೆ ಇದು ನಿಮ್ಮ ಜೀವನಕ್ಕೂ ನಿಮ್ಮ ಸಂಸಾರಕ್ಕೂ ಎಲ್ಲದಕ್ಕೂ ಒಳ್ಳೆಯದು ಅಂತ ಹೇಳ್ತೀನಿ. ಹೀಗೆ ಕೆಲವೊಂದು ಪಾಯಿಂಟ್ಸ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ರೀತಿಯಾಗಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿರಿ, ನಾನು ಮತ್ತೆ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ಒಂದಷ್ಟು ಪ್ರಶ್ನೆಗಳನ್ನು ನಾನು ಹಾಗೆ ಇಟ್ಕೊಂಡು ಒಟ್ಟಿಗೆ ಉತ್ತರ ಕೊಡ್ತೀನಿ. ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ ಹಾಕೋದಕ್ಕೂ ನನಗೂ ಕಷ್ಟ ಆಗುತ್ತೆ ವೀಡಿಯೋಸ್, ಯಾಕಂದರೆ ಬೇರೆ ಬೇರೆ ವೀಡಿಯೋಸ್ ಇರುತ್ತೆ. ಹಾಗಾಗಿ ಈಗ ಯಾವಾಗಾದರೂ ನಾನು ಈ ಥರ ಒಂದಷ್ಟು ಪ್ರಶ್ನೆಗಳನ್ನು ತೊಗೊಂಡು ಒಟ್ಟಿಗೆ ಉತ್ತರ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಹೀಗೆ ದೇವ್ರ ಮನೆ ಯಾವತ್ತು ಕ್ಲೀನ್ ಮಾಡ್ಕೋಬೇಕು, ಹೇಗೆ ಏನು ಎಲ್ಲವನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ರೀತಿಯಾಗಿ ಮಾಡಿಕೊಳ್ಳ್ರಿ. ತುಂಬಷ್ಟು ಈಗ ಯಾರ್ಯಾರೋ ವೆಡ್ಡಿಂಗ್ ಕಾರ್ಡ್ಸ್ ಕೊಡ್ತಾರೆ, ಅದ್ರ ಮೇಲೂ ಸಹ ದೇವ್ರ ಫೋಟೋಸ್ನ ಹಾಕಿರ್ತಾರೆ. ಅಥವಾ ಇನ್ಯಾರೋ ಬರ್ತಾರೆ, ಇನ್ನೇನೋ ಗಿಫ್ಟು ಅಂತೇಳಿ ದೇವ್ರ ಫೋಟೋಗಳನ್ನು ಕೊಟ್ಟು ಹೋಗಿರ್ತಾರೆ. ಅದಷ್ಟೂ ಎಲ್ಲಿ ಅಂತ ಇಟ್ಕೊಳ್ಳೋಕ್ಕೆ ಸಾಧ್ಯ? ಎಲ್ರಿಗೂ ತೊಂದರೆನೇ, ನನಗೂ ತೊಂದರೆನೇ ಹೇಳಬೇಕಂದ್ರೆ.
ಅವು ಎಸೆಯಂಗೂ ಇರೋದಿಲ್ಲ, ಇಟ್ಕೊಳ್ಳೋದಕ್ಕೂ ಜಾಗ ಇರೋದಿಲ್ಲ, ಏನು ಮಾಡಬೇಕು? ಅದಕ್ಕೆ ಆ ಥರ ಎಲ್ಲ ಯಾರೂ ಹಾಕ್ಸ್ಲಿಕ್ಕೆ ಹೋಗಬೇಡ್ರಿ ಅಂತೀನಿ ನಾನು. ಅಟ್ಲೀಸ್ಟ್ ಅದು ನೀರಿನಲ್ಲಿ ಕರಗುವಂಥದ್ದಾದರೆ ತೊಂದರೆ ಇಲ್ಲ, ಪೇಪರು ಇನ್ನೇನೋ ಕರಗೋಗುತ್ತೆ ಅಲ್ವಾ? ಹಾಗಾಗಿ ಸುಮ್ಮನೆ ಕಸದಲ್ಲಿ ಎಸೆಯೋದು, ಅಲ್ಲಿ ಇಲ್ಲಿ ತುಳಿಯೋ ಕಡೆ ಹಾಕೋದು ನಮಗೂ ಪಾಪ. ಇದೆಲ್ಲ ಎಂತೆಂಥ ಸಮಸ್ಯೆಗಳು ಅಂದರೆ, ಕೆಲವೊಂದು ಕಡೆ ನಾವೆಲ್ಲಾದರೂ ನೋಡ್ತಾ ಇರ್ತೀವಿ, ಈಗ ವಾಟ್ಸಪ್ ಗ್ರೂಪ್ಗಳಲ್ಲಿ ಎಲ್ಲಾದರೂ ಬರ್ತಾ ಇರುತ್ತೆ, ನಿಮ್ಮ ಮನೆಯಲ್ಲಿ ಹಳೆಯ ವಿಗ್ರಹಗಳು, ಫೋಟೋಗಳು ಎಲ್ಲ ಇದ್ದರೆ ತೊಗೊಂಡು ಬರ್ರಿ, ನಾವು ಅದನ್ನು ವಿಸರ್ಜನಾ ಪದ್ಧತಿಯಿಂದ ಮಾಡ್ತೀವಿ ಅಂತ. ಕೆಲವೊಂದು ವಿಸರ್ಜನೆ ಪದ್ಧತಿಗಳಿರುತ್ತೆ. ಅವರು ಶಾಸ್ತ್ರೋಕ್ತವಾಗಿ ಮಂತ್ರ ಪುರಸ್ಕರವಾಗಿ ವಿಗ್ರಹಗಳನ್ನು ಮುಕ್ಕಾಗಿರೋದು, ಮುರಿದು ಹೋಗಿರೋದು ಅಥವಾ ಸೀಳು ಹೋಗಿರೋದು ಈ ಥರದ್ದು ತೊಗೊಂಡು ಬರ್ರಿ ಅಂತ ಕೆಲವೊಂದು ಕಡೆ ಮೆಸೇಜಸ್ ಹಾಕ್ತಾ ಇರ್ತಾರೆ. ನನಗೆಲ್ಲೋ ಒಂದೆರಡು ಸಲ ಬಂದಿದ್ದು ನೆನಪು, ಸದ್ಯಕ್ಕೆಲ್ಲೂ ಬಂದಿಲ್ಲ. ಆ ಥರ ಹಾಗೇ ಅವನ್ನ ವಿಸರ್ಜನೆ ಮಾಡಬೇಕು ಅಂತ ಪದ್ಧತಿ ಇರುತ್ತೆ. ಸುಮ್ಮನೆ ತೊಗೊಂಡು ಬಂದು ತೊಗೊಂಡು ಬಂದು ತೊಗೊಂಡು ಬಂದು ಮನೆಯಲ್ಲಿ ಇಟ್ಕೋಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಮಗೆಷ್ಟು ಅವಶ್ಯಕತೆ ಇದೆಯೋ ಅಷ್ಟು. ನೀವು ಹೋಗ್ತೀರಾ ದೇವಸ್ಥಾನಗಳಲ್ಲಿ, ಅಲ್ಲಿ ದಕ್ಷಿಣೆ ಹಾಕ್ರಿ, ಕೈ ಮುಗಿರಿ, ಬರ್ತಾಯಿರಿ ಅಷ್ಟೇ. ಕಂಡು ಕಂಡಲ್ಲೆಲ್ಲ ಫೋಟೋಸು, ಕಂಡು ಕಂಡಲ್ಲೆಲ್ಲ ನೀವು ವಿಗ್ರಹಗಳನ್ನು ತಂದು ಮನೆಯಲ್ಲಿ ಇಟ್ಕೊಳ್ಳೋದು ಅದು ಒಳ್ಳೆಯದಲ್ಲ. ಇಟ್ಕೊಂಡ್ರೂ ಸಹ ಅದಕ್ಕೆ ನಿಯಮಬದ್ಧವಾಗಿ ಪೂಜೆಗಳಾಗಬೇಕು, ಮನೆಯಲ್ಲಿ ಅಶುದ್ಧಿಗಳಾಗಬಾರ್ದು, ಮಡಿ ಮೈಲಿಗೆ ಆಚಾರ ವಿಚಾರಗಳನ್ನು ಮಾಡ್ತಾ ಇರಬೇಕು. ಇಷ್ಟೆಲ್ಲ ನಿಯಮ ಇದ್ದಾಗ ನಾವು ಅದನ್ನು ಪಾಲಿಸ್ಬೇಕಾಗತ್ತೆ. ಸುಮ್ಮನೆ ತಂದಿಟ್ಕೊಂಡು ಹೆಂಗೆ ಬೇಕೋ ಹಾಗೆ ಮಾಡಿದ್ರೆ ಅದರಿಂದ ನಮಗೆ ಕಷ್ಟ ಕಾರ್ಪಣ್ಯಗಳು, ದಾರಿದ್ರ್ಯ ಇದೇ ಬರುತ್ತೆ ವಿನಃ ಒಳ್ಳೆಯದಂತೂ ಆಗೋದಿಲ್ಲ. ಹಾಗಾಗಿ ನಮಗೆಷ್ಟು ಬೇಕೋ ಅಷ್ಟು ಇಟ್ಕೊಂಡು ಮನೆಯನ್ನು ಶುದ್ಧವಾಗಿ ಇಟ್ಕೊಂಡು ಕಾಪಾಡಿಕೊಂಡ್ರೆ ಅದೇ ನಮಗೆ ಜೀವನದಲ್ಲಿ ಏಳಿಗೆ. ಹಾಗಾಗಿ ಈ ಕೆಲವೊಂದು ಸಿಂಪಲ್ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಳ್ರಿ, ಜೀವನದಲ್ಲಿ ಅಳವಡಿಸ್ಕೊಳ್ರಿ, ಆದಷ್ಟು ಬೇಗ ಎದ್ದು ದೇವ್ರ ಪೂಜೆಗಳನ್ನು ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಇನ್ನೇನಾದರೂ ಡೌಟ್ಸ್ ಇದ್ದರೆ ಸ್ನೇಹಿತರೆ ಕಮೆಂಟ್ ಮಾಡಿರಿ, ನಾನು ಅಷ್ಟು ಕಮೆಂಟ್ಸ್ನ ಇಟ್ಕೊಂಡು ಮತ್ತೆ ಒಂದು ಸಲ ಉತ್ತರವನ್ನು ಕೊಡ್ತೀನಿ, ಸರಿನಾ? ಮತ್ತೆ ವಿಡಿಯೋದಲ್ಲಿ ಸಿಗ್ತೀನಂತೆ. ಹರೇ ಶ್ರೀನಿವಾಸ.